ಹಣ್ಣು ಕೊಯ್ಯೋದು ಬೇಡ, ಮೆದು ಮಾಡೋದು ಬೇಡ. Don't cut, don't press.
ನಮ್ಮ ಸನ್ನಿಧಿ ಶೆಟ್ಟಿ ಇಲ್ಲೇ ಇದ್ದಾನೆ ನೋಡಿ. ಸನ್ನಿಧಿ ಶೆಟ್ಟಿ, ನಾನು ಹೇಳಿದಲ್ಲ, ಸನ್ನಿಧಿ ಶೆಟ್ಟಿ ಇದ್ದಾನೆ.
ನಮ್ದಿಲ್ಲೇ ಫ್ಯಾಕ್ಟ್ರಿ ಸಾಹೇಬ್ರ ಕಟ್ಟೆಯಲ್ಲಿ ಇರೋದ್ರಿಂದ.
ಸಾಹೇಬ್ರಗಟ್ಟಲೆ ಇದೆ. ಏನ್ ಹೆಸರು?
ಹೌದು ಹೌದು, ಸೊ ಅಕ್ಷಯ್ ಆರ್ಗ್ಯಾನಿಕ್ ಅಂತ ಹೇಳಿ, ನಿಸರ್ಗ ಕೋಕೋ ಪ್ರಾಡಕ್ಟ್ ಸಾಹೇಬ್ರ ಕಟ್ಟೆ.
ಅಕ್ಷಯ ಇದೆ. ಹೌದು, ಸಾಹೇಬ್ರಗಟ್ಟೆಯಲ್ಲಿ. ಹಾ, ಅಲ್ಲ, ಅದು ಅಷ್ಟೇ.
ಎಲ್ಲದೂ ಡಿಸ್ಕೌಂಟ್. ಮತ್ತೆ ಸಣ್ಣದು ಐವತ್ತೈದು ರೂಪಾಯಿ, ಐವತ್ತಕ್ಕೆ ಕೊಡುದು.
ಹಾ, ಐವತ್ತು ಕೊಡಿ.
ಎಲ್ಲ ನಮ್ಗಂದ್ರೆ ದೂರ ದೂರದ ಊರಿಂದ ವ್ಯಾಪಾರಿಗಳು ಬರ್ತಾರೆ, ಸಣ್ಣ ಪುಟ್ಟ ವ್ಯವಹಾರಸ್ಥರು ಬರ್ತಾರೆ.
ಹೌದು ಹೌದು
ಅವರಿಗೇನಾದ್ರೂ ಆಗ್ಬೇಕನ್ನೋದೇ ನಮ್ಮ ಕಾಳಜಿ.
ಹೌದು. ಯಾಕಂದ್ರೆ ವಿಭಿನ್ನ
ಅದ್ಭುತ ರೆಸ್ಪಾನ್ಸ್ ಸರ್. ಬಹುಶಃ ಸ್ಪೇಸ್ ಜಾಸ್ತಿ ಇದೆ.
ಹಾ
ಆ, ನಿಮ್ಗೆ ಹಾಲ್ ಒಳಗೆ, ಫುಡ್ ಸ್ಟಾಲ್ ಒಳಗೆ, ಜೊತೆ ಹಣ್ಣು, ಈ ಕಡೆ ಫುಡ್ ಎಲ್ಲ ಸಪರೇಟ್ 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 ಆಗಿದೆ.
ಹಾ ಹೌದು.
ಹೀಗೆ ಮಳೆ ಬಿಡ್ಲಿ, ಈ ಮೇಳ ಯಶಸ್ವಿ ಆಗಲಿ.
ಹಾ, ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಬಂದಿದ್ದೇನೆ ಬ್ರಹ್ಮಾವರದ ಹಲಸು ಮತ್ತು ಹಣ್ಣಿನ ಮೇಳಕ್ಕೆ. ಕಳೆದ ವರ್ಷ ಬಂದಿದೆ, ಅದರ ಮೊದಲ ವರ್ಷ ಕೂಡ ಬಂದಿದೆ, ಬಂದು ವಿಡಿಯೋ ಮಾಡಿ ಪ್ರಸ್ತುತಪಡಿಸಿದೆ. ಇಂದು ಕೂಡ ನೋಡೋಣ ಹೇಗಿದೆ ನೋಡೋಣ ಅಲ್ವಾ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಹಲಸು ಮತ್ತು ಹಣ್ಣಿನ ಮೇಳ ಬಹಳಷ್ಟು ವಿಭಿನ್ನ ರೀತಿಯಲ್ಲಿ ಇದೆ ಅಂತ ಹೇಳ್ತಾರೆ. ಬಾರ್ಕೂರು ರೋಟರಿ, ಅದೇ ರೀತಿ ಬ್ರಹ್ಮಾವರ ರೋಟರಿ ಅವರು, ಅದೇ ರೀತಿ ಕೃಷಿ ಕೇಂದ್ರದವರು, ಕೃಷಿ ವಿಭಾಗದವರು, ಹಾಗೆ ಹಲವಾರು ಸಂಘ ಸಂಸ್ಥೆಗಳು ಸೇರ್ಕೊಂಡು ಮಾಡ್ತಿರ್ತಕ್ಕಂತ ಒಂದು ಉತ್ತಮ ಕೆಲಸ ಕಾರ್ಯ. ಸಣ್ಣ ಸಣ್ಣ ಉದ್ಯಮದಾರರಿಗೆ, ಅದೇ ರೀತಿ ರೈತರಿಗೆ ಎಲ್ಲರಿಗೂ ಒಂದು ಅವಕಾಶವನ್ನು ನೀಡಿದ್ದಾರೆ. ಏನಿದೆ ನೋಡೋಣ, ಅವರ ಯಾವ ರೀತಿಯ ಒಂದು ಆಯೋಜಿಸಿದ್ದಾರೆ ಒಮ್ಮೆ ನಿಮ್ಗೆಲ್ಲರಿಗೂ ತೋರಿಸ್ತೇನೆ. ನಾನು ಕೂಡ ನಿಮ್ಮ ಜೊತೆ ನೋಡ್ತೇನೆ, ಬನ್ನಿ ಹೋಗೋಣ. ಇಲ್ಲಿಂದ ಶುರುವಾಗಿದೆ ನೋಡಿ, ಇದು ಚರ್ಚಿಗೆ ಬರುವಂತ ಒಂದು ಕಮಾನ್. ಚರ್ಚ್ ಇಲ್ಲಿದೆ ನೋಡಿ, ಚರ್ಚ್ ಇದೆ, ಬ್ರಹ್ಮಾವರ ಚರ್ಚ್ ನೋಡಿ, ಇಲ್ಲೇ ಶುರುವಾಗಿದೆ. ಮಾವಿನ ಹಣ್ಣು, ಬಹಳಷ್ಟು ಮಾವಿನ ಹಣ್ಣುಗಳಿದೆ
ಬೇಡ, ಬೇಡ, ಕತ್ತಿ ಬೇಡ, ಚಾಕು ಬೇಡ, ಚೂರಿ ಬೇಡ. Easiest juice in the world.
ನೋಡಿ. ಲಿಂಬೆ ಹಣ್ಣು ಮತ್ತೆ ಕಿತ್ ನೋಡಿ. ಜ್ಯೂಸ್ ಬೇಡ, ಜ್ಯೂಸ್ ಬೇಡ.
ಅಲ್ಲ, ಬೇಡ ಬೇಡ, ಇದು ನೋಡಿ, ನೀವು ವಿಡಿಯೋ ಮಾಡಿ ಪರವಾಗಿಲ್ಲ.
ಹಾ
Please come near.
ಹಾ
ಸ್ವಲ್ಪ ಹತ್ರ ಬನ್ನಿ ಸರ್, ಸ್ವಲ್ಪ. ಸುಸಂಸ್ಕೃತರೆ, ಗೌರವಾನ್ವಿತರೆ, ವಿದ್ಯಾವಂತರೆ, ಬುದ್ಧಿವಂತರೆ, ಇದು ಲಿಂಬೆ ಹಣ್ಣು ಜ್ಯೂಸ್ ಮಾಡೋದು. ಇಲ್ಲ ಮೇಲೆ ಹಲ್ಲು ಬರುತ್ತೆ, ಇದು ಫಿಲ್ಟರ್, ಇದು ಪ್ಲೇಟ್, ಇದು ಗ್ಲಾಸ್. ಒಂದೇ ಕಂಟೈನರ್, ನಾಲ್ಕು ಐಟಮ್ ಇಲ್ಲ ಇದರಲ್ಲಿ. ಇದು ಹಲ್ಲು, ಫಿಲ್ಟರ್, ಪ್ಲೇಟ್, ಗ್ಲಾಸ್. ಹೇಗೆ ಮಾಡೋದು? ಪಾಕೆಟ್ ಹಾಕೊಂಡು ಎಲ್ಲ ಜ್ಯೂಸ್ ಮಾಡ್ಬೋದು. ಜ್ಯೂಸ್ ಮಾಡೋದು ಹೇಗೆ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಣ್ಣು ಕೊಯ್ಯೋದು ಬೇಡ, ಮೆದು ಮಾಡೋದು ಬೇಡ. Don't cut, don't press. Top or bottom natural center point only use. ಈ ಸೆಂಟರ್ ಪಾಯಿಂಟ್ ಅಲ್ಲಿ ಇದನ್ನ ಇಡುದು, ಒತ್ತುದು ಬೇಡ ರೀ. ಎಡಕ್ಕೆ ಬಲಕ್ಕೆ ಎಡಕ್ಕೆ ಬಲಕ್ಕೆ ಪಿಸ್ಕೊಂಡು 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 ಒಳಗಡೆ ಬೇಕು. ಒಳಗಡೆ ಏನಾಗುತ್ತೆ? ಒಳಗೆ ತೊಳೆಗಳೆಲ್ಲ ಕಟ್ಟಾಗುತ್ತೆ. ಈಗ ನೀವೇನ್ ಮಾಡ್ಬೇಕು? ಹಣ್ಣನ್ನು ಒತ್ತು. ಇಷ್ಟೇ ಕೆಲಸ ನೋಡಿ.
ಹಾ
ಯಾರು ಬೇಕಾದ್ರೆ ಮಾಡ್ಬೋದು. ಎಲ್ ಕೆ ಜಿ ಮಕ್ಕಳು ಕೂಡ ಮಾಡ್ಬೋದು. ಸಣ್ಣ ಅಂಗನವಾಡಿಗೆ ಹೋಗುವ ಸಣ್ಣ ಮಗು ಕೂಡ ಜ್ಯೂಸ್ ಮಾಡ್ಬೋದು. ಇದ್ಮೇಲೆ ಅಷ್ಟು ಟೆಕ್ನಾಲಜಿ ಮುಂದುವರೆದಿದೆ ನೋಡಿ. ಇದು ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬೆ ಹಣ್ಣು ಜ್ಯೂಸ್ ಮಾಡಿದ್ರೆ ಇದಕ್ಕೆ ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಬೇಡ, ಚೂರಿ ಬೇಡ. ಮುಖ್ಯವಾಗಿ ಹಣ್ಣು ಕುಯ್ಯುವುದು ಬೇಡ.
ಹೌದು.
Easiest juicer in the world, smallest juicer in the global, nano juicer. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬೆ ಹಣ್ಣು ಮೂರನೇ ಬರುತ್ತೆ. ಕೊನೆಗೆ ಬೀಜ ಬರುದಿಲ್ಲ ರೀ, ಕಹಿ ಬರುದಿಲ್ಲ ರೀ, ತೊಳೆ ಬರುದಿಲ್ಲ. ಬೀಜ ಬೇರೆ, ಸಿಪ್ಪೆ ಬೇರೆ, ಬೇರೆ ಆಗುತ್ತೆ. ಅದೇ ತರ ಮುಸುಂಬೆ ಹಣ್ಣು ಸೇಮ್. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬೆ ಹಣ್ಣು, ಮೂರು ಹಣ್ಣು ಇಲ್ಲೆಲ್ಲ ಮಾಡ್ಬಾರ್ದು.
ಹಾ,
ಹಣ್ಣ ಸೆಂಟ್ರಲ್ ಇಡೋದು, ಎಡಕ್ಕೆ ಬತ್ತಿಸೋದು, ಹಣ್ಣು ಪರ್ಸ್ ಜ್ಯೂಸ್ ಎಲ್ಲ ಮೇಲೆ. ಇದು ಗ್ಲಾಸ್ ಹಾಕೊಂಡು ಸಕ್ಕರೆ ಹಾಕಿ ನೀರಾಗಿ ಎಲ್ಲಿ ಬೇಕಲ್ಲಿ, ಕಾರಲ್ಲಿ, ಟೂರಲ್ಲಿ, ಬಸ್ಸಲ್ಲಿ, ಟ್ರೈನಲ್ಲಿ, ಆಫೀಸಲ್ಲಿ, ಮನೇಲಿ ನೆಂಟರು ಬಂದಾಗ, ಮದುವೆ ಸೀಸನ್ ಇದ್ದಾಗ, ಪೇಷಂಟ್ಗಳಿಗೆ ಜೋರು ಬಿಸಿಲಾದಾಗ ಎಲ್ಲೆಲ್ಲ ಜ್ಯೂಸ್ ಮಾಡಿ ಕುಡಿಬೋದು.
ಎಲ್ಲಿ ಬೇಕು? ಹಾ, ಎಲ್ಲಿ ಮಾಡು.
ಬರೀ ಮೂವತ್ತು ರೂಪಾಯಿ ಒಂದು. ಹಾ, ಇವತ್ತಿನ ಮೇಲೆ
ಮೂವತ್ತು ರೂಪಾಯಿಗೆ ಒಂದು, ಆ ಒಂದು ಪೀಸಿಗೆ ಮೂವತ್ತು ರೂಪಾಯಿ ಅಲ್ಲ.
ಒಂದು ಮೂವತ್ತು ರೂಪಾಯಿ ಮಾತ್ರ.
ಇದು ಎಲ್ಲಿ ನಿಮ್ಮಲ್ಲಿ ಮಾತ್ರ ಸಿಗ್ತದೆ?
ಬೇರೆ ಬೇರೆ ಎಕ್ಸಿಬಿಷನ್ ಬೇರೆ ಬೇರೆ ರೇಟ್ ಯಾಕಂತ ಹೇಳಿದ್ರೆ ಬಾಡಿಗೆ ನೋಡ್ಕೊಂಡು.
ನಿಮ್ದೇನಾರು ನಿಮ್ದೇನಾರು ಕಾಂಟ್ಯಾಕ್ಟ್ ನಂಬರ್ ಇದೆಯಾ?
ಇದೆ ಇದೆ ಇದೆ.
ಆ ನಂಬರ್ ಒಂದು ಹೇಳಿ ಸರ್.
ಹಾ, ನಂಬರು ಎಪ್ಪತ್ತ ಎಂಟು ತೊಂಬತ್ತ ಒಂಬತ್ತು ಮೂವತ್ತ ಒಂದು ಐವತ್ತ ಐದು ಮೂವತ್ತ ನಾಲ್ಕು.
ಹಾ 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 ಅಂದ್ರೆ ಸುಧಾಕರ್.
ಸುಧಾಕರ್. ಹಾ ಹಾ, ಬೆಂಗಳೂರು.
ಕೊರಿ ಎಲ್ಲಿ ಸರ್ ಊರು? ಬೆಂಗಳೂರು. ನೀವು ಕೊರಿಯರ್ ಕೊರಿಯರ್ ಮಾಡ್ತೀರಿ ನೀವು ಅಲ್ಲ?
ಹಾ, ನಾವು ಉಡುಪಿಯಲ್ಲಿ ಇರೋದು, ಬೆಂಗಳೂರಲ್ಲಿ. ಹಾ, ಕೊರಿಯರ್ ಮಾಡ್ತೀವಿ. ಹಾ, ಕೊರಿಯರ್ ಬೇಕಾದ್ರೆ ಇನ್ನೊಂದು ನಂಬರ್ ಕೊಡ್ತೀನಿ, ನನ್ನ ಮಗನ ನಂಬರ್ ಕೊಡ್ತೀನಿ.
ಹಾ ಹಾ
Triple eight four six five eight five four nine.
ಹಾ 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 ಇದು ಇದಕ್ಕೆ ಕೊರಿ ಮಾಡಿದರೆ ಕೊರಿಯರ್.
ಹೌದು, ಪ್ರಸನ್ನ ಪ್ರೀತಮ್ ರಾಜ್ ಅಂತ.
ಹಾ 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 ಅದೇ ರೀತಿ ಇದು ನೀವು ಎಲ್ಲಿದ್ರು ಕಳಿಸ್ತೀರಿ?
ಎಲ್ಲಿ ನಾವು ಕಳಿಸ್ತೀವಿ.
ಎಷ್ಟು ಎಷ್ಟು ಚಾರ್ಜ್ ಚಾರ್ಜ್ ಸರ್ ಇದಕ್ಕೆ? ಇಲ್ಲಿ ಮೂವತ್ತು ರೂಪಾಯಿ. ಕೊರಿಯರ್ ಕೊರಿಯರ್ ಮಾಡಿದರೆ
ಇಲ್ಲಿ ಮೂವತ್ತು ರೂಪಾಯಿ. ಅದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ತಗೊಳ್ಳಿದ್ರೆ ಮೂವತ್ತು ಮೂವತ್ತೇ.
ಮೂವತ್ತು
ಅದಕ್ಕಿಂತ ಜಾಸ್ತಿ ಹೋಲ್ಸೇಲ್ ಪ್ರೈಸ್ ಅವ್ರ ಪಣ ಮಾತಾಡ್ತೀವಿ.
ಒಂದು ತಗೊಳ್ದಾರೆ ಮೂವತ್ತೇ ಅಂದ್ರೆ ಕೊರಿಯರ್ ಚಾರ್ಜ್ ಹಾಕ್ತೀರಿ?
ಮೂವತ್ತು ಮೂವತ್ತು. ಕೊರಿಯರ್ ಚಾರ್ಜ್ ಏನ್ ಬೇಡ, ಹತ್ತು ಬೇಕಾದ್ರೆ ಕೊರಿಯರ್ ಚಾರ್ಜ್ ಬೇಕಾಗಿಲ್ಲ.
ಹತ್ತು ಬೇಕಾರಿಲ್ಲ, ಒಂದಕ್ಕಾರ ಕೊರಿಯರ್ ಚಾರ್ಜ್
ಒಂದು ಕೈ ಎರಡಕ್ಕೆ ಮೂರಕ್ಕೆಲ್ಲ ಕೊರಿಯರ್ ಚಾರ್ಜ್. ಹತ್ತು ನೀವು ಹೋಲ್ಸೇಲ್ ತಗೊಳ್ತಂದ್ರೆ ಕೊರಿಯರ್ ಚಾರ್ಜ್ ನಾವೇ ಕಟ್ಕೊಳ್ತೀವಿ.
ಆಗ್ಲಿ ಆಗ್ಲಿ. Thanks sir, thank you thank you.
Thank you, ನಮಸ್ಕಾರ.
ಎಲ್ಲ ನೋಡಿ ಅಷ್ಟು ಸುಂದರವಾಗಿ ನೋಡಿ ಒಂದು ಹೂವಿನ ಗಿಡಗಳು, ಹೂವಿನ ಗಿಡ ಅಂತಲ್ಲ, ಬೇಳೆಕಾಳುಗಳ ಗಿಡ, ಹಲಸಿನ ಮರ ನೋಡಿ, ಹಲಸಿನ ಗಿಡ ಇದೆ, ಹಲಸಿನ ಗಿಡ ಇದೆ, ಮಾವಿನ ಗಿಡ ಇದೆ. ಗುರು ನರ್ಸರಿ ಅವರಿದ್ದಾರೆ ನೋಡಿ. ನೋಡಿ ಅನ್ನಪೂರ್ಣ ನರ್ಸರಿ ಅವರಿದ್ದಾರೆ. ಲಾಸ್ಟ್ ಟೈಮ್ ಮಾಡಿದ್ವಿ ಅನ್ನಪೂರ್ಣ ನರ್ಸರಿ. ಇಲ್ಲೆಲ್ಲ ಮಾವಿನ ಮಾವಿನ ಹಣ್ಣಿಂದಿದೆ. ಇದು ಅನ್ನಪೂರ್ಣ ಅನ್ನಪೂರ್ಣ ನರ್ಸರಿ ಅವರಿದ್ದಾರೆ. ಪ್ರಸಕ್ತಿ ವಿಡಿಯೋ ಮಾಡಿದ್ವಿ ಅನ್ನಪೂರ್ಣ ನರ್ಸರಿ. ಒಮ್ಮೆ ನಾವು ನೋಡ್ಕೊಂಡು ಬರೋಣ ಏನೆಲ್ಲಿದೆ, ಆಮೇಲೆ ಇಂಡಿವಿಜುವಲ್ ಆಗಿ ಒಂದೊಂದೇ ಎಲ್ಲೇನಿದೆ ನೋಡೋಣ. ಬನ್ನಿ ಹೋಗೋಣ. ಹಲಸು ಮತ್ತು ಹಣ್ಣಿನ ಮೇಳ, ಹಲಸಿನ ಹಣ್ಣಿದೆ ನೋಡಿ ಇಲ್ಲಿ. ಹಲಸಿನ ಹಣ್ಣು ಇಲ್ದಿದ್ರೆ ಆಗ್ತದ? ಹೆಸರೇ ಹಲಸು ಮತ್ತು ಹಣ್ಣಿನ ಮೇಳ. ನೋಡಿ ಇಲ್ಲಿ ಮಾವಿನ ಹಣ್ಣೆಲ್ಲ ಎಷ್ಟು ಒಳ್ಳೊಳ್ಳೆ ಮಾವಿನ ಹಣ್ಣಿದೆ. ಎಲ್ಲಿ ಎಲ್ಲಿನವ್ರು ಎಲ್ಲಿನವ್ರು ನೀವು? ರಾಮನಗರ. ರಾಮನಗರ. ಹಲಸಿನ ಬನ್ನಿ ಒಮ್ಮೆ. ನಾಳೆ ಸಂಡೇ ಇದೆ, ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ಇದೆ. ನೋಡಿ ಇಲ್ಲೆಲ್ಲ ಗಿಡಗಳಿದೆ. ಅದೇ ರೀತಿ ನೋಡಿ ಇಲ್ಲಿ ನೋಡಿ ಇಲ್ಲೆಲ್ಲ ಬೀಜಗಳಿವೆ, ಎಲ್ಲ ಬೀಜಗಳು ತುಂಬಿಕೊಂಡಿದೆ ತುಂಬಾ. ಎಲ್ಲ ಹಲಸಿನ ಹಣ್ಣು. ಇಲ್ಲಿ ಪರಿಮಳವೇ ಹಲಸಿನ ಹಣ್ಣಿನ ಪರಿಮಳವೇ ಬರ್ತದೆ ಎಲ್ಲ ಊರಿಡೀ. ಅದು ಒಂಥರ ಆ ತರನೇ ಇರೋದು ಹಲಸಿನ ಹಣ್ಣು. ನೀವು ಏನೇ ಯಾವುದೇ ಅದ್ರ ಮುಂದಿಟ್ರು ಎಲ್ಲ ಸ್ಮೆಲ್ ಅನ್ನ ನುಂಗಿ ಹಾಕ್ತದೆ ಅಂತ ಒಂದು ಇದು ಹಲಸಿನ ಹಣ್ಣು. ನೋಡಿ ನಮ್ಮ ಸನ್ನಿಧಿ ಶೆಟ್ಟಿ ಇಲ್ಲೇ ಇದ್ದಾನೆ ನೋಡಿ. ಸನ್ನಿಧಿ ಶೆಟ್ಟಿ ನಾನು ಹೇಳಿದಲ್ಲ, ಸನ್ನಿಧಿ ಶೆಟ್ಟಿ ಇದ್ದಾನೆ. ಸನ್ನಿಧಿ ಶೆಟ್ಟಿ ನೋಡಿ, ಅವನ ಹತ್ರ ಮಾತಾಡ್ಸೋಣ ಅಲ್ಲ, ಅವನಿಗೆ ಒಂದು ಮೈಕ್ ಕೊಟ್ಟು ಮಾತಾಡ್ಸೋಣ. ನೋಡಿ ಇಲ್ಲಿ ಸನ್ನಿಧಿ ಶೆಟ್ಟಿ ಇದ್ದಾನೆ, ವ್ಯಾಪಾರ ಮಾಡ್ತಿದ್ದಾನೆ ನೋಡಿ, ವ್ಯಾಪಾರ ಮಾಡ್ತಿದ್ದಾನೆ ಸನ್ನಿಧಿ ಶೆಟ್ಟಿ. ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ನಲ್ಲ, ಅದೇ ಸನ್ನಿಧಿ ಶೆಟ್ಟಿ ಇಲ್ಲಿದ್ದಾನೆ ನೋಡಿ.
ಹಾ ಸರ್, ಅಡ್ಡಿಲ್ಲ ಸರ್.
ಹೆಂಗ ಆಯ್ತಾ ಸ್ವಲ್ಪ ಎಲ್ಲ ಖಾಲಿ ಆಯ್ತಾ ಬಂತ?
ನಿನ್ನೆ ಒಂಚೂರು ಆ, ಕಮ್ಮಿ ವ್ಯಾಪಾರ ಇದ್ದಿತ್ತು, ಇವತ್ತು ಒಳ್ಳೆ ವ್ಯಾಪಾರ ಇತ್ತು.
ಇವತ್ತು ಇವತ್ತು ಒಳ್ಳೆ ವ್ಯಾಪಾರ ಆಯ್ತು, ನಾಳೆ ಇನ್ನೂ ಜಾಸ್ತಿ ಆಯ್ತು ಅಲ್ಲ?
ನಾಳೆ ಇನ್ನೂ ಜಾಸ್ತಿ. ಹಾ ಸರ್.
ಹೆಂಗ ಅಡ್ಡಿಲ್ಲ ಅಲ್ಲ, ಒಳ್ಳೆ ಚಂದ ಆಯ್ತಲ್ಲ ಊರಿಡಿ ಎಲ್ಲ ಹಲಸಿನ ಹಣ್ಣು, ಒಳ್ಳೊಳ್ಳೆ ಹಲಸಿನ ಹಣ್ಣು ಇತ್ತಲ್ಲ.
ಅಡ್ಡಿಲ್ಲ ಸರ್. ಹಾ,
ಎಷ್ಟು ರುದ್ರಾಕ್ಷಿ?
ಒಳ್ಳೊಳ್ಳೆ ರುದ್ರಾಕ್ಷಿ ಇತ್ತು, ಚಂದ್ರಬಕ್ಕಿ ಇತ್ತು, ಮತ್ತೆ ಇಂಬ ಇತ್ತು, ಬಕ್ಕೆ ಇತ್ತು, ಮತ್ತೆ ಇಬ್ಬರೇನೋ ಇದ್ರು.
ಹಾ ರುದ್ರಾಕ್ಷಿ. ಹಾ, ನೀನು ಒಬ್ಬನೇ ಇಪ್ಪದಾ? ಒಬ್ಬನೇ ಅವ್ರಿದ್ರಾ?
ಹಾ, ಒಬ್ಬ ಈಗ ಕಾಲೇಜ್ ಬಿಟ್ಟು ಬಂದ, ಮತ್ತೊಬ್ಬ ಇಲ್ಲಿದ್ದ.
ಓ ಸ್ವಲ್ಪ ಹಾ ಹಾ ಇಲ್ಲಿದ್ನಾ?
ಹಾ, ಈಗ ಇವತ್ತು ಒಳ್ಳೆ ಜನ ಒಳ್ಳೆ ಮೂಡಿ ಬರ್ತಿದ್ರೆ.
ಹೌದು, ಹಂಗಾದ್ರೆ ಬರ್ತಿದ್ರಲ್ಲ?
ಹಾ, ನಿಮ್ಮ ವಿಡಿಯೋ ಕಂಡು ಮತ್ತು ಜನ ಬರ್ತಿದ್ರ.
ಆ ಇಲ್ಲಿ ಒಳ್ಳೇದಾಯ್ತು. ಬರ್ತಿದ್ರಲ್ಲ ಇಲ್ಲಿ ಒಳ್ಳೆ ಒಳ್ಳೆ ವ್ಯಾಪಾರ ಇಲ್ಲಿಗೆ ಇಲ್ಲ.
ಹಾ, ಕೆಣ್ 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 ಕಂಡು ಬರ್ತಿದ್ರು. ಹಾ, thanks sir.
All the best. ಇನ್ನು ಒಳ್ಳೆ ನಾಳೆ ಒಳ್ಳೆ ವ್ಯಾಪಾರ ಇಲ್ಲಿ ಆಯ್ತಾ?
ನಾಳೆ.
Thanks thanks. ಇಲ್ಲಿ ನೋಡಿ ಗಣಪತಿ ಏನೆಲ್ಲ ಇದೆ ನೋಡಿ, ಈ ಗಣಪತಿ ಇದೆ ನೋಡಿ ಇಲ್ಲಿ ನೋಡಿ.
ಇಲ್ಲಿ ಒಳಗಡೆ ಇರುವ ಸ್ಟಾಲ್ ಆದ್ರೆ ಆಚೆ ಹೋಳಿಗೆ ಹಲವಾರು ಹಣ್ಣಿನ ಸ್ಟಾಲ್ಗಳಿವೆ.
ಹಲಸಿನ ಹಣ್ಣು ಕೊಯ್ಯುದಾಯ್ತು ಇಡೀ.
ಈ ಬಾರಿ ಮಲೆನಾಡಿನಿಂದ ಹಲವಾರು ಹಣ್ಣು ಮಾರಾಟಗಾರರು ನಮ್ಮ ಭಟ್ಕಳದಿಂದ ಕೂಡ ವೆರೈಟಿ ಮ್ಯಾಂಗೋ ಕೂಡ ಆಗಮಿಸಿವೆ ಅಂತ ಹೇಳ್ಬೋದು.
ಸ್ವೀಟ್ ಕಾರ್ನ್ ಬೇರೆ ಇದೆ. ಲಾಸ್ಟ್ ಟೈಮ್ ಮಾಡಿದ್ದೆ ಅವ್ರದ್ದು ವಿಡಿಯೋ ನೋಡಿ.
ಹಾಗೆ ನರ್ಸರಿಯ ಬಹಳಷ್ಟು ಸ್ಟಾಲ್ಗಳಿವೆ. ಬಂದು ಸ್ವಾಗತಿಸಿ.
ಲಾಸ್ಟ್ ಟೈಮ್ ಹಾಕಿತ್ತು.
ನೀವು ಇಲ್ಲಿನ ಫೋಟೋಗಳನ್ನು ನಿಮ್ಮ ಸ್ಟೇಟಸ್ ನಲ್ಲಿ, ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ
ನಿಮ್ಮ ಹೆಸರೆಂತ?
ಮಂಜುನಾಥ್ ಮಂಜುನಾಥ್ ಉಡುಪಿ.
ಎಲ್ಲಿ ಊರು? ಉಡುಪಿ.
ಇನ್ನಷ್ಟು ಮತ್ತಷ್ಟು ಜನ ಹಲಸು ಮೇಳದಲ್ಲಿ ಭಾಗವಹಿಸುವಂತೆ
ಹಾ.
ನೋಡಿ ನೋಡಿ ಪೊಟ್ಯಾಟೊ ಚಿಪ್ಸ್ ಅಲ್ಲ, ಎಂತ ಹೇಳುದು ಇದಕ್ಕೆ?
ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಟ್ವಿಸ್ಟರ್ ಟ್ವಿಸ್ಟರ್
ಹಾಗೆ ಹಲಸು ಮೇಳಕ್ಕಾಗಿ ವಿಶೇಷ ಸೆಲ್ಫಿ ಸ್ಟ್ಯಾಂಡ್ ಅನ್ನು ಮಾಡಲಾಗಿದೆ. ಆ ಸೆಲ್ಫಿ ಸ್ಟ್ಯಾಂಡ್ ಅಲ್ಲಿ ನೀವು ಫೋಟೋವನ್ನು ಕ್ಲಿಕ್ಕಿಸಿ ವಾಟ್ಸಪ್ ಸ್ಟೇಟಸ್ ಆಗಿ ಮಾಡಿಕೊಳ್ಳಿ.
ರೆಡಿ ಮಾಡ್ತಿದಾರೆ ನೋಡಿ. ರೆಡಿ ಬಾಣಲೆಯಲ್ಲಿ ಹಾಕಿ ಬೇಯಿಸ್ತಿದ್ದಾರೆ. ಜಾಲಿ ಓ ಸಣ್ಣ ಉಪ್ಪಿನಕಾಯಿ ಜಾಲಿ ನೋಡಿ, ಸುಂದರವಾಗಿದೆ. ನಾಳೆ ಬರಬೇಕು, ನಾಳೆ ಬಂದು ಪರ್ಚೇಸಿಂಗ್ ಮಾಡಬೇಕು. ಇವತ್ತು ಬರೀ ವಿಡಿಯೋ ಮಾಡುದು.
ಸರ್ ವೆಜಿಟೇಬಲ್ ಸೀಡ್ಸ್ ಇದೆ, ಗ್ರೋ ಬ್ಯಾಗ್ ಇದೆ, ಆರ್ಗ್ಯಾನಿಕ್ ಕಾಂಪೋಸ್ಟ್ ಇದೆ ಸರ್.
ಹಾ ಹಾ ಮತ್ತೆ ಅಂದ್ರೆ ಎಲ್ಲ ಕೃಷಿಕರಿಗೆ ಉಪಯೋಗ ಅಲ್ಲ?
ಹೌದು, ಎಲ್ಲ ಎಲ್ಲ ಕೃಷಿ ರಿಲೇಟೆಡ್ ಎಲ್ಲದು ಗ್ರೋ ಬ್ಯಾಗ್.
ಯಾವತ್ತು ಎಲ್ಲ ಎಲ್ಲ ಇದೆ ಒಂದು ಗಿಡಗಳೆಲ್ಲ ಸರ್,
ಹೌದು, ಗ್ರೋ ಬ್ಯಾಗ್ ಎಲ್ಲ ಇದಿದೆ, ಎಲ್ಲ ವೆಜಿಟೇಬಲ್ ಸೀಡ್ಸ್ ಎಲ್ಲ ತರದ್ದು ಇದೆ, ತರಕಾರಿ, ಫ್ರೂಟ್ಸ್, ಸೊಪ್ಪುಗಳದ್ದು ಎಲ್ಲ ಇದೆ.
ಎಲ್ಲ ತರದ್ದು. ಹಾ, ಸೊಪ್ಪುಗಳು
ಮತ್ತೆ ನಮ್ದು organic compost forty forty K G ಇದೆ, ಟ್ವೆಂಟಿ ಫೈವ್ ಕೆ ಜಿ ಇದೆ, ಫೈವ್ ಫೈವ್ ಕೆ ಜಿ ಇದೆ.
compost ಇದೆ. ಓ ಅಂದ್ರೆ ಗಿಡಗಳಿಗೆ ಹಾಕ್ಲಿಕ್ಕೆ.
ಹೌದು, ಗೊಬ್ಬರ ಗೊಬ್ಬರ ಸಾವಯವ ಗೊಬ್ಬರ reasonable price ಅಲ್ಲಿ ಕಡಿಮೆ ಆಗಿದೆ ಸರ್.
ರೀಸನಬಲ್ ಪ್ರೈಸಾ? Reasonable price
ಇಲ್ಲಿ ಒಂದು ಫಾರ್ಟಿ ಕೆ ಜಿ ಎಲ್ಲ ನಾವು ಈಗ ಇಲ್ಲಿ ತ್ರೀ ಫಿಫ್ಟಿ ರುಪೀಸ್ಗೆಲ್ಲ ಮಾರ್ತಾ ಇದ್ದೀವಿ.
ಮಾಡ್ತಿದ್ರೆ ಲೋಕಲ್
ಹೌದು, ಇಲ್ಲಿ ಲೋಕಲ್ ನಮ್ದು ಇಲ್ಲೇ ಫ್ಯಾಕ್ಟ್ರಿ ಸಾಹೇಬ್ರ ಕಟ್ಟೆಯಲ್ಲಿರೋದ್ರಿಂದ ಇಲ್ಲಿ.
ಸಾಬ್ರಗಟ್ಟೆ ಇದೆ. ಏನ್ ಹೆಸರು?
ಹೌದು ಹೌದು, ಸೊ ಅಕ್ಷಯ್ ಆರ್ಗ್ಯಾನಿಕ್ ಅಂತ ಹೇಳಿ, ನಿಸರ್ಗ ಕೋಕೋ ಪ್ರಾಡಕ್ಟ್ ಸಾಹೇಬ್ರ ಕಟ್ಟೆ, ಚೆನ್ನಾಗಿರುತ್ತೆ.
ಅಕ್ಷಯ ಇದೆ. ಹೌದು, ಸಾಬ್ರಗಟ್ಟೆಯಲ್ಲಿ. ನಿಮ್ಮ ಹೆಸರೇನು ಸರ್?
ರಾಜ ಅಂತ.
ರಾಜ.
ಹೌದು, ಸತೀಶ್ ಪೂಜಾರಿ.
ಇದ್ರ ಓನರ್, ಇದ್ರ ಮೈನ್ ಅದೇ ಅವರೇ?
ಹೌದು ಹೌದು ಹೌದು, ನನ್ನ ಹೆಸರು ರಾಜ ಪೂಜಾರಿ ಅಂತ.
ಓ ನಮ್ಮ ಆತ್ಮೀಯರು ಬರ ಸತೀಶ್ ಪೂಜಾರಿ.
ಹೌದು ಹೌದು ಹೌದು
ಹೌದು, ಆಗ್ಲಿ ಆಗ್ಲಿ ಸರ್, ಒಳ್ಳೆ ವ್ಯಾಪಾರ ಆಗ್ಲಿ. ನಮ್ಮ ಆತ್ಮೀಯರಿಗೆ ವ್ಯಾಪಾರ ಆಗ್ಬೇಕು, ಎಲ್ಲರಿಗೂ ವ್ಯಾಪಾರ ಆಗ್ಬೇಕು. ನಿನ್ನೆ ಬಂದಿದ್ದೀರಾ ನೀವು?
ಹೌದು ಹೌದು, ನಾವು ಎಲ್ಲ ಆಲ್ ಓವರ್ ಕರ್ನಾಟಕ ನಾವೇ ಈ ಗೊಬ್ಬರನ ಪ್ರಮೋಷನ್ ಮಾಡೋದು, ಹ್ಮ್ ಮಾರ್ಕೆಟಿಂಗ್, ಡೀಲರ್ಶಿಪ್ ಕೊಡೋದು.
ಪ್ರಮೋಷನ್ ಎಲ್ಲ ನೀವೇ?
ಹೌದು, ರಿಟೇಲ್ ರಿಟೇಲ್ ಇಲ್ಲಿ ರಿಟೇಲ್ ಮಾರ್ತಾ ಇದ್ದೀವಿ.
ಹಾ, ಎಲ್ಲಿ ಮಾಡ್ತೀರಿ ಈಗ?
ಕೌಂಟರ್ ಸೇಲ್ ಪ್ಲಸ್ ಹೋಲ್ಸೇಲ್.
ಎಷ್ಟು ಬೇಕಷ್ಟು ಕೊಡ್ತೀರಿ? ಹತ್ತು ಹತ್ತು ಕೆಜಿ ಹತ್ತು ಕೆಜಿ ನಾಳೆ ಬರ್ಲಿ ಜನ ಅಲ್ಲ?
ಹೌದು, ಎಷ್ಟು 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 ಬೇಕಾದ್ರೂ ಇದೆ. ಐದು ಕೆ ಜಿ ಪ್ಯಾಕೆಟ್ ಇದೆ, ಒಂದು ಕೆ ಜಿ ಪ್ಯಾಕೆಟ್ ಇದೆ, ಫಾರ್ಟಿ ಕೆ ಜಿ ಬ್ಯಾಗ್ ಇದೆ, ಮತ್ತೆ ಟ್ವೆಂಟಿ ಫೈವ್ ಕೆ ಜಿ ಇದೆ.
ಹೌದು, ಒಂದು ಕೆಜಿ ಪ್ಯಾಕೆಟ್ ಇದೆ. ಹೋ ಹೋ ಹೌದು,
ಇಲ್ಲಿ ಇಲ್ಲಿರೋ ಅಷ್ಟು ನರ್ಸರಿಗೂ ನಾವೇ ಗೊಬ್ಬರ ಕೊಡೋದು.
ಗೊಬ್ಬರ ಕೊಡು. ಓ, ಈ ನರ್ಸರಿ ಹೌದಾ?
ಹೌದು, ಇಲ್ಲಿ ಬಂದಿರೋ ಎಲ್ಲ ನರ್ಸರಿಗಳಿಗೂ.
ಎಲ್ಲದಕ್ಕೂ ಆಗ್ಲಿ ಸರ್, ಬಹಳ ಖುಷಿ ಆಯ್ತು.
ಹೌದೌದೌದು ಹೌದೌದು.
ಇವ್ರ ಹೆಸರು ಇವನ ಹೆಸರು ಕವಿರಾಜ್.
ಕವಿರಾಜ್ ಅಂತ.
ಎಲ್ಲಿ ಇದೆ ಊರ?
ಇಲ್ಲ, ಅವನು ತೀರ್ಥಹಳ್ಳಿ, ನಮ್ಮ ಜೊತೆ ಇರ್ತಾನೆ.
ತೀರ್ಥ ತೀರ್ಥ ಇದ್ದಾರ ಹೌದು.
ಹ್ಮ್ Rajesh ಅಂತ.
ರಾಜೇಶ್ ಇಲ್ಲಿನವ್ರೆ?
ಹಾ,
ಆಗ್ಲಿ ಸರ್, ಒಳ್ಳೆ ವ್ಯಾಪಾರ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
okay,
All the best sir, all the best.
thank you sir, thank you.
Thank you. ಮತ್ತೆ ನಿನ್ನ ಹೆಸರು ಎಂತದ?
ಇದು ಕೃತಿನ ಎಂಟು ಬ್ರಹ್ಮಾವರ ಬೋರ್ಡ್.
ಕೃತಿನ್. ಎಷ್ಟನೇ ಕ್ಲಾಸ್? ಯಾವ ಶಾಲೆ? ಬೋರ್ಡ?
ಹಾ,
ಬೋರ್ಡ್ ಶಾಲೆ ಹುಡುಗ. ಇದೆಂತ ಪಾಸ್ ಟಾನ್ ಪಾಸ್ ಕಾನ್?
ಇದು ಇದು ಒಂದ್ ಒಂದ್ ಸೆಟ್ ತಗೊಂಡ್ರೆ ನೂರ ಇಪ್ಪತ್ತ, ಇಪ್ಪತ್ತು ರೂಪಾಯಿ ಡಿಸ್ಕೌಂಟ್.
ಎಷ್ಟು ರೇಟ್ ಅದು? ನೂರ ಇಪ್ಪತ್ತಾ? ಹಾ, ಇಪ್ಪತ್ತು ರೂಪಾಯಿ ಡಿಸ್ಕೌಂಟ್.
ಡಿಸ್ಕೌಂಟ್
ಓ, ನೂರು ನೂರು ರೂಪಾಯ ಒಂದ್ ಸೆಟ್ ತಗೊಂಡ್ರೆ?
ಹಾ,
ಅಂದ್ರೆ ಎಂಬತ್ತು ರೂಪಾಯಿ ಬರ್ತದೆ.
ನೂರ ಇಪ್ಪತ್ತು ಇದಕ್ಕೆ.
ಹಾ, ನೂರಕ್ಕೆ ಬತ್ತ.
ಹಾ, ಇದು
ಹಾ, ಇದೆಲ್ಲ ಎಂತ? ಅದೆಂತ? ಅದ ಸೇಮ್ ಅಲ್ಲ?
ಹಾ
ಸೇಮ್.
ಸೊಳ್ಳೆ ಬತ್ತಿ.
ಸೇಮ್, ದೊಡ್ಡ ಬಾಕ್ಸ್ ಮಾತ್ರ ನೂರು ರೂಪಾಯಿ.
ಈಗ ಈಗ ಬೇಕಾದದ್ದೇ ಮಳೆ ಬರುವ ಸೊಳ್ಳೆ ಬತ್ತಿ. ಹೌದು ಹೌದು, ಇದು ಕೂಡ ಅದೇ.
ಸೊಳ್ಳೆ ತುಂಬಾ ಜಾಸ್ತಿ ಆಯ್ತಾ. ಲಿಕ್ವಿಡ್ ಇದೆಲ್ಲ ಒಂಬತ್ತು ರೂಪಾಯಿ ಡಿಸ್ಕೌಂಟ್ ಇದೆ.
ಓ, ಲಿಕ್ವಿಡಾ? ಓ ಹಾ, ಅದು ಹತ್ರ ಇಟ್ಕೋ.
ಒಂಬತ್ತು ಒಂಬತ್ತು ರೂಪಾಯಿ ಡಿಸ್ಕೌಂಟ್.
ಹಂಗೆ ಹಂಗೆ ಒಂಬತ್ತು ರೂಪಾಯಿ ಡಿಸ್ಕೌಂಟ್ ಆಯ್ತಾ?
ಮತ್ತೆ ಅದ್ರದ್ದೇ ಲಿಕ್ವಿಡ್ ಇದೆ.
ಲಿಕ್ವಿಡ್ ಲಿಕ್ವಿಡ್.
ಹಾ, ಅದು ಎಪ್ಪತ್ತು ರೂಪಾಯಿ.
ಓ, ಸದ್ಗುರು ಸದ್ಗುರು ಅವ್ರದಲ್ಲ?
ಹಾ, ಶಾಂಪೂ ಇದೆ, ಹೇರ್ ಫಾಲ್ ತಲೆಗೆಲ್ಲ ಬೇಕಾಗ್ತಿದೆ.
ಹಾ ಹಾ, ಒಳ್ಳೆ ಆಯ್ತು ಅಲ್ಲ?
ಹಾ, ಡ್ಯಾಂಡ್ರಫಿಗೆಲ್ಲ ನೂರು ರೂಪಾಯಿ, ತೊಂಬತ್ತು ರೂಪಾಯಿ ಕೊಡುತ್ತೆ ನಾವು.
ಡ್ಯಾಂಡ್ರಫಿಗೆ ಒಳ್ಳೆ ಆಯ್ತು. ಹೌದು. ಓ, ಎಲ್ಲಿ ಡಿಸ್ಕೌಂಟ್ ಇಲ್ಲಿ?
ಹಾ, ಡಿಸ್ಕೌಂಟ್ ಎಲ್ಲದೂ ಡಿಸ್ಕೌಂಟ್.
ಹಾ, ಅಲ್ಲ ಅದು ಅಷ್ಟೇ.
ಮತ್ತೆ ಸಣ್ಣದು ಐವತ್ತೈದು ರೂಪಾಯಿ, ಐವತ್ತಕ್ಕೆ ಕೊಡುತ್ತೆ.
ಹಾ, ಐವತ್ತಕ್ಕೊಂದು. ಹಾ, ಸದ್ಗುರು ಆಯುರ್ವೇದ ಅಲ್ಲ ಸರ್?
ಸದ್ಗುರು
ಬಹಳ
ಆಯುರ್ವೇದ
ಸುದೇಶ್
ಹೌದು, ಗೊತ್ತಾಯ್ತು ಗೊತ್ತಾಯ್ತು, ಅದು ಗೊತ್ತಿದೆ.
Sudesh.
ಬಹಳಷ್ಟು ಹಾ, ನಿಮ್ಮ ಬಾಸು ಕೂಡ ಪರಿಚಯ ಇದೆ ನಮಗೆ.
ಆಯ್ತು, thank you
ಹಾ ಸರ್, ಗಣೇಶ್ ಸರ್.
ಹೌದು ಹೌದು, ಅವರು ಅವರು ಇನ್ನೊಬ್ರು
thank you.
ಇವರು ನಮ್ಮ ಪ್ರದೀಪ್ ಸರ್, ನಮ್ಮ ಎಂ ಡಿ ಅವರು.
ಮೈನ್ ಪ್ರದೀಪ್ ಸರ್ ಪರಿಚಯ ಇದೆ. ಹೌದು ಹೌದು, ಒಳ್ಳೆ ಮನುಷ್ಯ, ಒಳ್ಳೆ ಪಾಪ, ಒಳ್ಳೆ ಹೋರಾಟ, ಮತ್ತೆ ಒಳ್ಳೆ ಫೇಮಸ್ ಆಯ್ತು ಈಗ, ಅದು ಫೇಮಸ್ ಆಗಿದೆ.
ಹೌದು ಸರ್, ಒಳ್ಳೆ ಫೇಮಸ್ ಆಯ್ತು. ಟಿವಿ ಆಡ್, ಪೇಪರ್ ಆಡ್ ಎಲ್ಲ ಬರ್ತಾವ್ರಲ್ಲ.
ಹೌದು ಹೌದು ಹೌದು, ಸುಂದರವಾಗಿದೆ. ಏನು ಕೆತ್ತನೆ ನೋಡಿ ನೋಡಿ, ಕಲ್ಲಂಗಡಿ ಹಣ್ಣಲ್ಲಿ ಮಾಡಿದಂತ ಒಂದು ಇದು ಚಂದ ಇದೆ, ಸುಂದರವಾಗಿದೆ ನೋಡಿ ನೋಡಿ ನೋಡಿ. ಇಲ್ಲಿ ಆಮೆ ನೋಡಿ, ಎಲ್ಲ ಇದರಲ್ಲಿ ಬದನೆಕಾಯಲ್ಲಿ ಮಾಡಿದ್ರು ಆಮೆ, ಬದನೆಕಾಯಿ ಆಮೆ. ಇದು ನೋಡಿ, ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಇದೆ ನೋಡಿ. ಶಿವ ದೇವರು ಇಲ್ಲಿ ನೋಡಿ, ಶಿವಲಿಂಗವೇ ಬಂದು ಕುಂತಿದೆ ನೋಡಿ. ಹಲಸು ಮೇಳ ಅಂತ ಬರ್ದಿದ್ದಾರೆ ಸುಂದರವಾಗಿ ನೋಡಿ. ಹೂವನ್ನು ಕೂಡ ಮಾಡಿದ್ದಾರೆ ಎಲ್ಲ ಹಣ್ಣು, ಇದು ತರಕಾರಿ ಮತ್ತು ಹಣ್ಣುಗಳಲ್ಲಿ ಮಾಡಿದ್ದು ನೋಡಿ. ನೋಡಿ, ಮಿಲಿಟರಿ ನಮ್ಮ ದೇಶ ಕಾಯುವ ಯೋಧರಿಗೆ ಒಂದು ನಮನ, ಗ್ರೇಟ್ ಸೆಲ್ಯೂಟ್ ಅವರಿಗೆ, ಒಂದು ನಿಜವಾಗಿ ಸೆಲ್ಯೂಟ್ ಬೇಕಾದವರಿಗೆ. ಅವರೇ ಹೀರೋಗಳು, ನಮ್ಮ ನಮ್ಮ ಹೀರೋಗಳು ಅವರೇ, ಸೈನಿಕರು. ನೋಡಿ ನೋಡಿ, ತಾಯಿ ಮತ್ತು ಮಗು ಎಷ್ಟು ಸುಂದರವಾಗಿದೆ ಅಲ್ವಾ, ಮುದ್ದಾಗಿದೆ ನೋಡಿ. ಇಲ್ಲೊಂದು ಹೂವಿದೆ ನೋಡಿ, ಎಷ್ಟು ಟೊಮೆಟೊದಲ್ಲಿ ಹೂ ಬಿಡಿಸಿದ್ರ ಅಂತ ನೋಡಿ ನೋಡಿ ನೋಡಿ. ಅದೇ ರೀತಿ ನೋಡಿ, ಇಲ್ಲಿ ನೋಡಿ ನೋಡಿ, ಇದೆಲ್ಲ ಸೆಲ್ಫಿ ಸ್ಟ್ಯಾಂಡ್ ಇದೆ ನೋಡಿ. ಹಲಸಿನ ಕಾಯಿಗಳನ್ನ ಕಟ್ ಹಲಸಿನ ಕಾಯಿ ಕಟ್ಕೊಂಡು ಒಂದು ಸೆಲ್ಫಿ ಸ್ಟ್ಯಾಂಡ್ ಮಾಡಿದ್ದಾರೆ.
ಮಕ್ಕಳೆಲ್ಲ ನಿಂತ್ಕೊಂಡು ಸೆಲ್ಫಿ ತೆಗೆದಿದ್ದಾರೆ. ಭೀಮಾ ಜ್ಯುವೆಲ್ಲರಿ ಇದ್ದಾರೆ ನೋಡಿ, ಭೀಮಾ ಜ್ಯುವೆಲ್ಲರೀಸ್. ಮೀನೆಲ್ಲ ಕೊಟ್ಟಿದ್ದಾರೆ, ಮೀನು ಮಾರಾಟಕ್ಕೆ. ನೋಡಿ, ಮುಖ್ಯವಾದ ಒಂದು ಹಾಲಿಗೆ ನಾವು ಬಂದೇವೆ. ನೋಡಿ, ಸುಂದರವಾಗಿ ಎಷ್ಟಿದೆ ನೋಡಿ. ನೋಡಿ, ಬಟ್ಟೆ ಅಂಗಡಿ ಕೂಡ ಇದೆ ನೋಡಿ. ಮೇನ್ ಹಣ್ಣೊಟ್ಟಿಗೆ ಬಟ್ಟೆ ಅಂಗಡಿ. ನಾವು ಈ ತುದಿಯಿಂದ ಹೋಗಿ ಒಂದೊಂದು ರೌಂಡ್ ಹೊಡ್ಕೊಂಡು ಬರೋಣ ಅಲ್ವಾ? ಹೀಗೆ ಹೋಗುವ, ಪ್ರದಕ್ಷಿಣೆ ಮಾಡೋಣ, ಅಪ್ರದಕ್ಷಿಣೆ ಬೇಡ. ನೋಡಿ, ಈ ಕಡೆಯಿಂದ ಹೋಗುವ. ಏನಿದೆ, ಮಹಾಮಾಯಿ ಮಹಾಗಣಪತಿ ಹೋಮ್ ಪ್ರಾಡಕ್ಟ್ಸ್ ಗಳಿದೆ ಇಲ್ಲಿ, ಬೇಕಾದಷ್ಟು ಹೋಮ್ ಪ್ರಾಡಕ್ಟ್ಸ್ ಗಳಿದೆ ನೋಡಿ, ಹೋಮ್ ಪ್ರಾಡಕ್ಟ್ಸ್ ಗಳಿದೆ. ಅದೇ ರೀತಿ ಕೊಡಗು ನರ್ಸರಿ ಅವರಿಂದ ಇಲ್ಲಿದೆ, ಕೊಡಗು ನರ್ಸರಿ. ಕೊಡಗು ನರ್ಸರಿ ಅವರಿಂದ ಎಲ್ಲ ನಾವಾಗ ನೋಡಿದರೆ ಅದೇ ತರದ್ದು ಒಂದಿದೆ. ಅದೇ ರೀತಿ ಆತ್ಮಿಕ್ ಆಯುರ್ವೇದಿಕ್ ಹರ್ಬಲ್ ಅವರದ್ದು
ನೈಟ್ ಮಲಗುವಾಗ ಚಂದ ಮಾಡಿ ಬೆಳಿಗ್ಗೆ ಬಿಸಿನೀರು ಬಿಡಿ, ಒಳ್ಳೆ
ನೋಡಿ, ಎಲ್ಲ ವಿವರ ಕೊಡ್ತಾ ಇದ್ದಾರೆ. ನೋವಿನ ಎಣ್ಣೆ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬಟ್ಟೆ ಅಂಗಡಿ ಇದೆ, ಬಟ್ಟೆ ಅಂಗಡಿ ನೋಡಿ. ಇಲ್ಲಿ ಮನೆಯಲ್ಲಿ ತಯಾರಿಸಿದ ಅಪ್ಪೆ ಮಿಡಿ ಉಪ್ಪಿನಕಾಯಿಗಳಿದೆ ನೋಡಿ, ತರ ತರದ ಉಪ್ಪಿನಕಾಯಿಗಳು ನೋಡಿ. ಇಲ್ಲಿ ನೋಡಿ ಉಪ್ಪಿನಕಾಯಿ, ಅಪ್ಪೆ ಮಿಡಿ ಉಪ್ಪಿನಕಾಯಿ ಎಲ್ಲ ರೀಸನೇಬಲ್ ಪ್ರೈಸ್ ಅಲ್ಲಿ ಕೊಡ್ತಾರೆ, ಅದಕ್ಕೇನು ಕಷ್ಟ ಇಲ್ಲ, ಅದು ಜಾಸ್ತಿ ಏನಿರುವುದಿಲ್ಲ. ಆತ್ಮೀಯ ಆತ್ಮೀಯ ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ ಆಲ್ವಿನ್ ಅಂದ್ರಾದೇವರು, ಇದರ ಮುಖ್ಯಸ್ಥರು, ಪ್ರಮುಖರು, ಮುಂದಾಳತ್ವ ವಹಿಸಿದ ಇವರೇ ಮೊದಲಿಂದಲೂ. ಮತ್ತೆ ಗಣೇಶ್ ಶೆಟ್ಟರು ಈಗ ಜೊತೆಯಾಗಿದ್ದಾರೆ, ನಾಲ್ಕನೇ ವರ್ಷ ಅಲ್ಲ ಇದು. ಹಾಗೆ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ. ಹೇಗನ್ಸ ಸರ್ ಇದು ಒಂಥರ ಇದು ಈ ವರ್ಷ ಮೂರು ಮೂರು ದಿನ ಅಲ್ಲ?
ಆ, ಈ ವರ್ಷ ಮೂರ್ ದಿನ. ನಿನ್ನೆ ಹೌದು, ಅಲ್ಲ ಕಳೆದ ವರ್ಷ ಮೂರ್ ದಿನ ಇತ್ತು.
ಕಳೆದ ವರ್ಷ ಎರಡು ದಿನ ಆಯ್ತಲ್ಲ, ಕಳೆದ ಮೂರ್ ಮೂರ್ ಮಾಡಿದ್ರಿ, ನಾಲ್ಕು ಮಾಡ್ಬೇಕಿತ್ತಲ್ಲ,
ಇಲ್ಲ, ನಾಲ್ಕು ಮಾಡ್ಬೇಕಂತ ಇತ್ತು, ಆದ್ರೆ ಬಹಳ ಕಷ್ಟ ಆಗ್ತದೆ ಸರ್ ಮ್ಯಾನೇಜ್ ಮಾಡ್ಲಿಕ್ಕೆ.
ಬೇರೆ ಕಷ್ಟ ಆಯ್ತು, ಕಷ್ಟ ಆಯ್ತು.
ಆ ಕಳೆದ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ.
ಹೌದು
ಬಹುಶಃ ಜನರ ಪ್ರತಿಕ್ರಿಯೆ ಬಹಳ ಒಳ್ಳೆಯ ರೀತಿಯಲ್ಲಿದೆ.
ಹೌದು
ವರುಣ ದೇವ ಬಹಳ ಕೃಪೆ ನೀಡಿದ್ದಾನೆ. ಯಾಕಂದ್ರೆ ನಮ್ಮೂರಲ್ಲಿ ಮಳೆ ಇಲ್ಲ.
ಹೌದು, ಇವತ್ತು ಬಿಸಿಲು ಬಂತು. ಹೌದು
ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಕೇರಳದಾದ್ಯಂತ ಮಳೆ ಇದೆ, ಬಟ್ ನಮ್ಮೂರಲ್ಲಿ ಇಲ್ಲ.
ಹೌದು, ಇಲ್ಲ ಇಲ್ಲ,
ಬಹುಶಃ ಇದರಿಂದ ಎಲ್ಲ ನಮ್ಗಂದ್ರೆ ದೂರ ದೂರದ ಊರಿಂದ ವ್ಯಾಪಾರಿಗಳು ಬರ್ತಾರೆ, ಸಣ್ಣ ಪುಟ್ಟ ವ್ಯವಹಾರಸ್ಥರು ಬರ್ತಾರೆ.
ಹೌದು ಹೌದು
ಅವರಿಗೆ ಏನಾದ್ರೂ ಆಗ್ಬೇಕನ್ನೋದೇ ನಮ್ಮ ಕಾಳಜಿ.
ಹೌದು, ಏನಾರು ಹಾ
ಯಾಕಂದ್ರೆ ಅವರಿಗೆ ಈ ಒಂದು ಹಲಸು ಮೇಳದಿಂದ ಅವರ ಮುಂದಿನ ಇಡೀ ವರ್ಷ ಅವರು ಆ ಅದನ್ನ ಖರ್ಚನ್ನು ಸರಿದೂಗಿಸ್ಬೇಕಾಗ್ತದೆ.
ಹೌದು
ಆದ್ರಿಂದ ಈ ಒಂದು ಬ್ರಹ್ಮಾವರದ ಹಲಸು ಮೇಳದಲ್ಲಿ ಬಹುಶಃ ಬಹಳ ನಿರೀಕ್ಷೆ ಇಟ್ಟು ನಮ್ಮ ವ್ಯಾಪಾರಿಗಳು ಬರ್ತಾರೆ.
ಹ್ಮ್
ಕಳೆದ ವರ್ಷ ಎಲ್ಲ ವ್ಯಾಪಾರಿಗಳ ಬಗ್ಗೆ ಕೇಳಿದ್ರೆ ಬಹುಶಃ ಬ್ರಹ್ಮಾವರದಲ್ಲಿ ಆದಷ್ಟು ವ್ಯಾಪಾರ ನಮಗೆ ಇಡೀ ರಾಜ್ಯದಲ್ಲಿ ಆಗ್ಲಿಲ್ಲ ಅನ್ನೋ ಒಂದು ಮಾತು ನಮ್ಗೆ ಇನ್ನಷ್ಟು ನಮ್ಮ ಜವಾಬ್ದಾರಿ ಹೆಚ್ಚಿಸಿದೆ.
ಹಾ ಹಾ ಹೆಚ್ಚಿಸಿದೆ.
ಈ ಬಾರಿ ಅಂತೂ ತುಂಬಾ ಸ್ಟಾಲ್ಗಳಿವೆ. ಹಣ್ಣಿನ ಸ್ಟಾಲ್ಗಳು ರಾಮನಗರದಿಂದ ಎರಡು ಸ್ಟಾಲ್ ತರಬೇಕಾದ್ರೆ ಕಷ್ಟ ಆಗ್ತಿತ್ತು.
ಹಾ
ಈ ಬಾರಿ ಸುಮಾರು ಹನ್ನೆರಡು ಸ್ಟಾಲ್ಗಳು ಮಾವಿನ ಹಣ್ಣಿನ ಸ್ಟಾಲ್ ಬಂದಿದೆ.
ಮಾವಿನ ಹೌದು
ಹಾಗೆ ಮಲೆನಾಡಿನ ಹಲಸಿನ ಸ್ಟಾಲ್ಗಳಿವೆ, ತುಂಬಾ ರಾಂಬುಟಿನ್ ಇದೆ, ಮ್ಯಾಂಗೋಸ್ಟಿನ್ ಇದೆ, ತುಂಬಾ ನರ್ಸರಿಗಳಿದೆ, ಒಂಬತ್ತು ನರ್ಸರಿಗಳಿವೆ.
ಹೌದು ಹಾ ಹೌದು
ಸೊ ಇನ್ನೂ ತುಂಬಾ ಜನ ಕೇಳಿದ್ರೆ ಆದ್ರೆ ನಮ್ಮಲ್ಲಿ ಸ್ಥಳಾವಕಾಶ ಇಲ್ಲ.
ಹೌದು
ಬಹುಶಃ ಸುಮಾರು ಐವತ್ತಕ್ಕೂ ಹೆಚ್ಚಿನ ಸ್ಟಾಲ್ನವರು ವಾಪಸ್ ಹೋಗಿದ್ದಾರೆ, ಯಾಕಂದ್ರೆ ಇಲ್ಲಿ ಜಾಗ ಇಲ್ಲ.
ಹೌದು ಹೌದು
ಆದ್ರೆ ಬಂದವರೆಲ್ಲ ಈಗ ಖುಷಿಯಾಗಿದ್ದಾರೆ, ಯಾಕಂದ್ರೆ ಕಳೆದ ನಿನ್ನೆಯಿಂದ ಬಹಳಷ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಬಹುಶಃ ಇದಕ್ಕೆಲ್ಲ ಕಾರಣ ನಮ್ಮೂರಿನ, ನಮ್ಮ ಪಕ್ಕ ಪಕ್ಕದ ಊರಿನ ಜನತೆಯ ಸಹಕಾರ. ಯಾಕಂದ್ರೆ ಬಹಳ ಮನಬಿಚ್ಚಿ ಇಲ್ಲಿ ಪರ್ಚೇಸ್ ಮಾಡ್ತಾರೆ. ಅದಕ್ಕಾಗಿ ಎಲ್ಲ ನಮ್ಮ ಸಾರ್ವಜನಿಕರು ಕೂಡ ಅನಂತ ಅನಂತ ಧನ್ಯವಾದವನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ.
ಖಂಡಿತ.
ಅವರ ಒಂದು ಸಹಕಾರದಿಂದ ಹಲಸು ಮೇಳ ಮತ್ತು ಹಣ್ಣು ಮೇಳ ಯಶಸ್ವಿ ಆಗ್ತಾ ಇದೆ.
ಒಂದಿದ್ದು ಎರಡಾಗಿ ಮೂರಾಯ್ತು ಈಗ ಅಂತೀರಾ?
ಹೌದು ಹೌದು ಹೌದು.
ಆಗ್ಲಿ ಸರ್, ಎಲ್ಲರಿಗೂ ವ್ಯಾಪಾರ ಆಗ್ಲಿ, ಅದೇ ನಿಮ್ಗೂ ಕೂಡ ಶುಭವಾಗ್ಲಿ.
ಧನ್ಯವಾದ.
ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ಹಾಗೆ ಎಲ್ ನಿಮ್ಗೆ ಶುಭವಾಗ್ಲಿ ಸರ್. Thank you sir, thank you.
ಧನ್ಯವಾದ, ಧನ್ಯವಾದ.
ಆತ್ಮೀಯ ವೀಕ್ಷಕರೇ ನೋಡಿ, fresh lime soda, Kamath fresh lime soda ಎಲ್ಲ ಎಲ್ಲ ಕಡೆ ಸಿಗ್ತಾರೆ ಅವರು. ಎಲ್ಲ ಹಬ್ಬಗಳಲ್ಲಿ ಎಲ್ಲ ಕಡೆ ಹೋಗಿ ಮಾರಾಟ ಮಾಡ್ತಾರೆ. ಬಹಳಷ್ಟು ವರ್ಷಗಳಿಂದ ಕಾಮತ್ರು ವ್ಯಾಪಾರ ಮಾಡ್ತಿದ್ದಾರೆ. Thank you sir. ನಿಮ್ದು ಯಾ- ವೆಂಕಟೇಶ್ವರ ಫುಡ್ಸ್ ಎಲ್ಲಿನವರು ಮೇಡಮ್ ನೀವು?
ಕಾರ್ಕಳ.
ಕಾರ್ಕಳ, ಕಾರ್ಕಳ ತಾರು.
ಹಲಸಿನ ಕಡುಬು, ಹಲಸಿನ ಶೀರಾ, ಹಲಸಿನ ಕೇಕ್, ಹಲಸಿನ ಮುಳ್ಕ, ಹಲಸಿನ ಕಬಾಬ್, ಹಲಸಿನ ಜಾಮ್, ಹಲಸಿನ ಬೀಜ ಹಾಕಿ ಪತ್ರೊಡೆ, ಹಲಸಿನ ಪೋಡಿ, ಹಲಸಿನ ಮಂಚೂರಿ.
ಒಂದು ಹಲಸಿನ ಕಡುಬು, ಹಲಸಿನ ಶೀರಾ, ಹಲಸಿನ ಕೇಕ್, ಮುಳ್ಕ, ಕಬಾಬ್, ಹಲಸಿನ ಜಾಮ್, ಪತ್ರೊಡೆ, ಹಾ, ಕೋಡಿಯಾ, ಮಂಚೂರಿ ಇಷ್ಟಿದೆ. ನಿಮ್ದು ಕಾರ್ಕಳದಲ್ಲಿ ಶಾಪ್ ಇದೆಯಾ?
ಇಲ್ಲ, ನಾವು ಹೀಗೆ ಹಲಸಿನ ಮೇಳ ಇದ್ರೆ ಮಾತ್ರ.
ಇಂಥ ಮಾರ್ಕೆಟಿಂಗ್ ಇಂಥ ವಿಷಯದಲ್ಲಿ ಮಾತ್ರ. ಆಗ್ಲಿ ಮೇಡಮ್, ಆಗ್ಲಿ. Thank you, ಧನ್ಯವಾದಗಳು. ಗೋಲಿ ಸೋಡಾ ಇದೆ ನೋಡಿ, ಗೋಲಿ ಸೋಡಾ ಅಪರೂಪ. ನಾವು ಸಣ್ಣದಿರುವಾಗೆಲ್ಲ ಗೋಲಿ ಸೋಡಾ ಕುಡಿತೀವಿ, ಈಗ ಗೋಲಿ ಸೋಡಾ ಕಡಿಮೆ ಆಗಿದೆ. ಎಲ್ಲಿ ಸರ್ ಇದು? ಉಡುಪಿಯಾ?
ಇದು ಗುಂಡಿಬೈಲು ಪಾಡಿಗಾರ ಅಂತ.
ಹೌದಾ? ಇದು ಏನ್ ಸರ್, ಉಪ್ಪಿನಕಾಯ? ಉಪ್ಪಿನಕಾಯಿ ಸಾರು ನೋಡಿ ಇದೆ.
ಉಪ್ಪಿನಕಾಯಿ ಇದೆ, ಸಾರಿನ ಇದೆ, ಮಡ್ಕ ಮಜ್ಜಿಗೆ ಇದೆ.
ಇದ್ಯಾವುದು?
ಇದು ಮಡ್ಕ ಮಜ್ಜಿಗೆ, ಇದು ಇದು ಉಪ್ಪಿನಕಾಯಿ, ಇದು ಮಿಡಿ ಉಪ್ಪಿನಕಾಯಿ, ಇದು ಸಾರಿನುಡಿ, ಇದು ಸಾಂಬಾರು ಹುಡಿ, ಉಡುಪಿ ಸಾರು, ಇದು ಮಡ್ಕ ಮಜ್ಜಿಗೆ, ಪುದೀನ ಜ್ಯೂಸು, ಹಾ ಇದು ಹಲಸಿನಕಾಯಿ ಬಜೆ, ಮತ್ತೆ ಗೋಬಿ ಮಂಚೂರಿ ಇದೆ, ಅದು ಹೇಳಿದಾಗೆ ಫ್ರೆಶ್.
ಮಜ್ಜಿಗೆ. ಓಹೋ ಹೋ ಹೋ, ಇದು ಉಪ್ಪಿನಕಾಯಿ ಅಲ್ಲ? ಉಪ್ಪಿನ ಕೆತ್ತೆ ಉಪ್ಪಿನಕಾಯಿ, ಕೆತ್ತೆ ಮಿಡಿ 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 ಸಾರಿನ ಹುಡಿ, ಉಡುಪಿ ಸಾರು ನೋಡಿ ಅಲ್ಲ, ಫೇಮಸ್ ಅಲ್ಲ. ಮಟ್ಕ ಮಜ್ಜಿಗೆ, ಪುದೀನ ಜ್ಯೂಸ್. ಹಾ, ಹೋ ಹೋ ಹೋ, ಹಲಸಿನಕಾಯಿ ಗೋಬಿ, ಹಾ, ಫ್ರೆಶ್ ಫ್ರೆಶ್ ಇರ್ತದೆ.
ಮತ್ತೆ ವೆಜ್ ವೆಜ್ ಬಿರಿಯಾನಿ, ಒತ್ತು ಸೇವಿಗೆ,
ವೆಜ್ ಬಿರಿಯಾನಿ. ಹೋ ಹಾ, ಹಲಸಿನಕಾಯಿ ಗಸಿ
ಮಧ್ಯಾಹ್ನ ಪೋಡಿ ಎಲ್ಲ ಮಾಡ್ತೀವಿ.
ಮತ್ತೆ ಕೋಳಿ. ಹಾ, ಸಂಜೆ ಸಂಜೆ ಟೈಮ್ ಬೇಕಲ್ಲ.
ಸಂಜೆ ಚಹಾ.
ಹೌದು ಹೌದು. ನಿಮ್ದು ಊರು ಉಡುಪಿಯೇ? ದೊಡ್ಡನಗುಡೆ, ದೊಡ್ಡನಗುಡಿಯಾ?
ಹಾ ಹಾ ಗುಂಡಿಬೈಲು, ಗುಂಡಿಬೈಲು ಪಾಡಿಗಾರ ಅಂತ.
ಗುಂಡಿಬೇಲ್, ಗುಂಡಿಬೇಲ್ ಪಾಡಿಗಾರ. ಅಲ್ಲಿ ಇದಿದೆಯಾ, ಹೋಟ್ಲ್ ಇದೆಯಾ?
ಹೋಟೆಲ್ ಇಲ್ಲ, ಇವ್ರದ್ದು ಕ್ಯಾಟ್ರರ್ಸ್ ಇದೆ, ಕ್ಯಾಟ್ರಿಂಗ್.
ಕ್ಯಾಟ್ರಿಂಗ್ ಉಂಟಾ? ಓಹೋ, ಅಲ್ಲಿ ಉಡುಪಿಯಲ್ಲಿ. ನೀವು ಮನೆಗೆ ಇದು ಫಂಕ್ಷನ್ಗೆಲ್ಲ ಕ್ಯಾಟ್ರಿಂಗ್ ಮಾಡಿ ಕೊಡು ಅಲ್ಲ?
ಹೌದು,
ಆಯ್ತು, ಆಗ್ಲಿ ಸರ್. ಒಳ್ಳೆ ಯೂನಿಫಾರ್ಮ್ ಅಲ್ಲಿ ಚೆನ್ನಾಗಿದೆ. ರಾವ್ಸ್, ರಾವ್ಸ್ ಪಾಡಿಗಾರ್, ಅದು ಪಾಡಿಗಾರ್ ಬೈಟ್ಸ್.
ಅದೇ ನಂಬರ್.
ಆಗ್ಲಿ ಸರ್, thank you. ಎಂತ
ಹ್ಯಾಂಡ್ ಮೇಡ್ ಐಟಮ್ಸ್ ಎಲ್ಲ ಉಂಟು ನೋಡಿ. ಜೇ ಜೇನುಂಟು, ಆ ಬದಿಯಿಂದ ಬರುವ ಜೇನುಂಟು, ನ್ಯಾಚುರಲ್ ಜೇನು.
ಜೇನಾ? ಹಾ
ಅದರಿಂದ ನಂತರ ಇಲ್ಲಿ ನೋವಿನ ಎಣ್ಣೆ ಉಂಟು, ಮತ್ತೆ ಶುಗರ್ ಕಿಡ್ನಿ ಸ್ಟೋನ್ ಗಳಿಗೆಲ್ಲ ಮೆಡಿಸಿನ್ಸ್ ಉಂಟು, ಮತ್ತೆ ಹೇರ್ ಆಯಿಲ್ ಉಂಟು, ಮತ್ತೆ ಕಷಾಯದೊಡಿ, ನಮ್ಮ ಗ್ಯಾಸ್ಟ್ರಿಕ್ಕಿನ ಸಮಸ್ಯೆ ಎಲ್ಲ ಇದ್ರೆ ಅದಕ್ಕೆ ಕಷಾಯದೊಡಿ.
ಹಾ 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 ಕಷಾಯ ಉಂಟು.
ಈಗ ನಾವು ಶುರುವಿಗೆ ನೋಡಿದ ಜೇನಿನ ಬೈ ಪ್ರಾಡಕ್ಟ್ ಗಳಾದಂತಹ ಕಾಲು ಒಡೆಯುವುದಕ್ಕೆ ಪಾದಿಕ ಬಾಮ ಹೇಳಿ ಒಂದು ಮಾಡಿದ್ದೇವೆ.
ಹಾ ಹಾ ಹಾ
ಅದರ ನಂತರ ಅದನ್ನೇ ಲಿಪ್ ಬಾಮ್ ಮತ್ತೆ ಲಿಪ್ಸ್ಟಿಕ್ ಮಾಡಿದ್ದೇವೆ, ಜೇನು ಮೇಣದಿಂದ ಮಾಡಿದ ಪ್ರಾಡಕ್ಟ್, ಜೇನು ಮೇಣದಿಂದ ಲಿಪ್ ಬಾಮ್ ಲಿಪ್ಸ್ಟಿಕ್ಗಳು.
ಹಾ ಏನು ಇದರಿಂದ? ಹಾ
ಮತ್ತೆ ಹ್ಯಾಂಡ್ ಮೇಡ್ ಸೋಪ್ಗಳು, ಗ್ಲಿಸರಿನ್ ಬೇಸ್ಡ್ ಸೋಪ್ಗಳು, ಹಾ ಟರ್ಮರಿಕ್ ಸೋಪ್ ಇದೆ, ಮತ್ತೆ ಇಲ್ಲಿ ಬಂದ್ರೆ ಅಲೋವೆರಾ ಸೋಪ್ ಇದೆ, ಮತ್ತೆ ನಿಮಗೆ ನೀಮ್ ಸೋಪ್ ಇದೆ.
ಇದು ಇದು ಹೋ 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 ಹಾ ಹಾ
ಅದರಲ್ಲಿ ಮೂರು ವೆರೈಟಿಯಲ್ಲಿ ಉಂಟು ಸೋಪ್ಗಳು.
ಹಾ ಹಾ ಸೋಪ್
ಹಾಗೆ ಇಷ್ಟು ವಿಧವಾದಂತಹ ಐಟಮ್ಸ್ ಬ್ರಹ್ಮಾವರದಲ್ಲಿ ಸಿಗ್ತಾ ಉಂಟು.
ಐಟಮ್. ನಿಮ್ಮ ಹೆಸರು ಐಟಮ್ ಏನ್ ಹೆಸರು ಸರ್ ಅದು?
ನಮ್ಮದು ಇಲ್ಲಿ ವನಸ್ಪತಿ ಹೇಳಿ ಕಂಪನಿ ಹೆಸರು.
ವನಸ್ಪತಿ, ವನಸ್ಪತಿ ಅಲ್ಲ.
ಹಾ ಆ, ನನ್ನ ಹೆಸರು ಭೀಮ ತೇಜಸ್ವಿ ಅಂತ, ಭೀಮ ತೇಜಸ್ವಿ ಅಂತ ನನ್ನ ಹೆಸರು.
ನಿಮ್ಮ ಹೆಸರು? ಭೀಮ ತೇಜಸ್.
ಕಾಂಟ್ಯಾಕ್ಟ್ ಡೀಟೇಲ್ ಬೇಕು ಅಂತ ಹೇಳಿ ಆದ್ರೆ Nine four eight three nine zero seven five three nine.
ನಂಬರ್ ಹೇಳಿ ಬಿಡಿ ಸರ್, ಹಾ,
Instagram ಅಲ್ಲಿ ಇದ್ರೆ ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಫಾಲೋ ಮಾಡಿ ಅವರನ್ನು. ಹಾ, ಖಂಡಿತ. ಇದೇ ಹೆಸರಲ್ಲಿದೆ, ವನಸ್ಪತಿ ಹೆಸರಲ್ಲಿ ಇದೇ.
ಹೌದು ಹೌದು, ಖಂಡಿತ, ಹೌದು ಹೌದು.
ಯಾವ ಊರು ಸರ್?
ಉಪ್ಪಿನಂಗಡಿ, ಉಪ್ಪಿನಂಗಡಿ, ಉಪ್ಪಿನಂಗಡಿ.
ಉಪ್ಪಿನಂಗಡಿ, ದಕ್ಷಿಣ ಕನ್ನಡ.
ಹಾ ಹೌದು.
ಆಗ್ಲಿ ಸರ್, ಆಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಹಾ, ನಮ್ಮದು ಐಸ್ ಕ್ರೀಮ್ ಉಂಟು, ನ್ಯಾಚುರಲ್ ಐಸ್ ಕ್ರೀಮ್ಗಳು.
ನ್ಯಾಚುರಲ್ ಅಂದ್ರೆ ಯಾವ್ದ್ರಲ್ಲಿ ತಯಾರು ಮಾಡಿ?
Tender coconut, mango, jackfruit, ಹೀಗಿರುವ ಎಲ್ಲ ವೆರೈಟಿ ಐಸ್ ಕ್ರೀಮ್ಗಳು.
ಅದ್ರಲ್ಲೆಲ್ಲ ಐಸ್ ಕ್ರೀಮಾ ಇದ್ರೊಳಗಿದೆ?
ಚಿಲ್ಲಿ ಐಸ್ ಕ್ರೀಮ್ ಉಂಟು ನೋಡಿ, ಚಿಲ್ಲಿ ಸ್ಪೆಷಲ್.
ಹಾ ಹಾ ಹಾ,
ಮತ್ತೆ ವೆರೈಟಿಗಳು ನಿಮಗೆ ಹಾಲು, ಸಕ್ಕರೆ ಮತ್ತೆ ಐಸ್ ಕ್ರೀಮ್ಗಳ ಎಂತ ಪಲ್ಪ್ ಉಂಟು, ಅದನ್ನು ಹಾಕಿ ಮಾಡುವಂತದ್ದು. ಇವರು ಆದರ್ಶ್ ಸುಬ್ರಾಯ ಹೇಳಿ, ಇವರ ಮ್ಯಾನುಫ್ಯಾಕ್ಚರರ್ ಐಸ್ ಕ್ರೀಮ್ ಆದರ್ಶ್, ಆದರ್ಶ್ ಸುಬ್ರಾಯ ಅಂತ.
ಮಾಡುದಾ? ಇವರ ಹೆಸರು? ಅವರ ಹೆಸರು? ಹಾ, ಆದರ್ಶ, ಆದರ್ಶ.
ಆದರ್ಶ ಸುಬ್ರಾಯ ಅಂತ ಹೇಳಿ.
ಆಯ್ತು ಸರ್.
ನಮ್ಮಲ್ಲಿ ಸಿಂಧೂರ ಹಲಸಿನ ಹಣ್ಣು, ಕೆಂಪು ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಇದೆ. ಇದು ನಮ್ಮ ತೋಟದಲ್ಲಿ ಆದಂತ ಹಲಸಿನ ಹಣ್ಣು, ಕೆಂಪು ಸೊಳೆ.
ಹಾ ಹಾ, ಹಲಸಿನ ಹಣ್ಣಾ?
ಅದು ಹಲಸಿನ ಹಣ್ಣು ಕೂಡ ಭಾರಿ ಟೇಸ್ಟ್, ಹಾಗೆ ತಿನ್ಲಿಕ್ಕೆ ಕೂಡ ಜೇನಿನ ಹಾಗೆ ಭಾರಿ ಟೇಸ್ಟ್ ಹಲಸಿನ ಹಣ್ಣು.
ಹಾ, ಏ ಹಾ
ಅದರದ್ದು ಐಸ್ ಕ್ರೀಮ್ ಇದೆ.
ಹಾ ಹಾ
ಮತ್ತೆ ಕೊಕ್ಕೋ, ನಾವು ನಾವೇ ಬೆಳೆದಂತ ಕೊಕ್ಕೋ, ಅದರಿಂದ ಮಾಡಿದಂತ ಚಾಕ್ಲೇಟ್ ಐಸ್ ಕ್ರೀಮ್ ಇದೆ.
ಹಾ
ಇದು ಎಳ್ನೀರ್ ಗಂಜಿ ಬೊಂಡ.
ಹಾ
ಮತ್ತೆ ಇದು ಪುನಾರ್ಪುಳಿ ಐಸ್ ಕ್ರೀಮು.
ಹಾ
ಆ ಇದು ಅಡಿಕೆದ ಐಸ್ ಕ್ರೀಮ್ ಇದೆ, ಎಳೆ ಅಡಿಕೆದ ಐಸ್ ಕ್ರೀಮು.
ಹಾ
ಆಮೇಲೆ ಆ ಹುರಿದ ಬಾದಾಮಿ ಅಂತ ಹೇಳಿ ರೋಸ್ಟೆಡ್ ಆಲ್ಮಂಡ್ ಇದು, ಚಿಕ್ಕು ಇದೆ.
ಹಾ ಹಾ
ಆಮೇಲೆ ಈಚೆ ಬಂದ್ರೆ ಇದು ಪೈನಾಪಲ್ ಅನಾನಸ್ ಐಸ್ ಕ್ರೀಮು.
ಹಾ ಹಾ,
ಇದು ಏಲಕ್ಕಿದ ಐಸ್ ಕ್ರೀಮ್. ಈಗ ವೆನಿಲ್ಲಾ ಅಂತ ಕೇಳ್ತಾರೆ, ವೆನಿಲಾದಾಗೆ ಏಲಕ್ಕಿ ಐಸ್ ಕ್ರೀಮ್ ಕೂಡ ಭಾರಿ ಚಂದ ಆಗ್ತದೆ.
ಹೌದು. ಹಾ
ಇದು ಆ, ನೇರಳೆ ಹಣ್ಣಿನ ಐಸ್ ಕ್ರೀಮ್.
ಓ
ಇದು ಆ, ಕಸಿ ಮಾವಿನ ಹಣ್ಣು ಆಲ್ಫಾನ್ಸೋ ಮ್ಯಾಂಗೋ ಐಸ್ ಕ್ರೀಮ್ ಇದೆ.
ಹಾ
ಇದು ಗಾಂಧಾರಿ ಮೆಣಸು, ಸಣ್ಣ ಸಣ್ಣ ಮಿಕ್ಸಲ್ಲಿ ಮೆಣಸು ಬರ್ತದಲ್ಲ, ಅದರದ್ದು ಐಸ್ ಕ್ರೀಮ್.
ಓಹೋ, ಅದರದ್ದು ಐಸ್ ಕ್ರೀಮ್. ಹೋ ಹೋ ಹೋ,
ಬಾಯಿಗೆ ಸಿಹಿ ಇರ್ತದೆ, ಗಂಟಲಿಗೆ ಸ್ವಲ್ಪ ಖಾರ, ಹೊಟ್ಟೆಗೆ ತಂಪು.
ಹೌದೌದು, ತಂಪು.
ಇದು ಕಾಟು ಮಾವಿನ ಹಣ್ಣು ಅಂತ ಹೇಳಿ, ಕಾಡು ಮಾವಿನ ಹಣ್ಣು, ಸಣ್ಣ ಸಣ್ಣ ಮಾವಿನ ಹಣ್ಣು ಬರ್ತದಲ್ಲ, ಅದರದ್ದು.
ಹೌದು, ಊಟ ಮಾಡುವ ತಿಂತೇವಲ್ಲ.
ಹಾ ಹೌದು ಹೌದು, ಉಪ್ಪಿನ ಅಂಗಡಿ ಹೌದು, ಎಳಂತಿಲ ಗ್ರಾಮ ಆಗ್ತದೆ.
ಹೌದು, ನಿಮ್ದು ಉಪ್ಪಿನ ಅಂಗಡಿ ಅಲ್ಲ ಸರ್? ನಿಮ್ಮಲ್ಲಿ ಸ್ವಲ್ಪ ಜಾಗ ಇದೆಯಾ ಅಂತ ನಿಮ್ಗೆಲ್ಲ? ಎಲ್ಲ ತೋಟ ಇದೆಲ್ಲ ಎಲ್ಲ ಇಷ್ಟೆಲ್ಲ ಹೇಳಿ ಕಷ್ಟ.
ಹೌದೌದು, ತೋಟ ಇದ್ದಾನೆ. ಹೌದು, ಟೈಲರ್ಸ್ ಅಂಡರ್ ಸ್ಕೋರ್ ನ್ಯಾಚುರಲ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ ನಮ್ಮದು.
ಹಾ,
ಅದರಲ್ಲಿ ನಾವು ಅಪ್ಡೇಟ್ಸ್ ಹಾಕ್ತಾ ಇರ್ತೇವೆ. ಈಗ ಯಾವ್ದಾದ್ರು ಕೃಷಿ ಮೇಳಕ್ಕೆ ಅಥವಾ ಹಲಸು ಮೇಳಕ್ಕೆ ಹೋಗುದಾದ್ರೆ ನಾವು ಅದರಲ್ಲಿ ನಾವು ಅಪ್ಡೇಟ್ ಹಾಕ್ತಾ ಇರ್ತೇವೆ.
ಹ್ಮ್ ಹ್ಮ್, ಆಗ್ಲಿ ಸರ್. ಮತ್ತೆ ನೀವು ಪಾರ್ಸೆಲ್ ಮಾಡ್ತೀರಾ? ಏನಾದ್ರು ಮಾಡ್ತೀರಿ ಮಾಡ್ತೀರಿ.
ಪಾರ್ಸೆಲ್ ಕೊಡ್ತೇವೆ, ಹೌದು, ಪಾರ್ಸೆಲ್ ಕೊಡ್ತೇವೆ.
ನಂಬರ್ ಆಗ ಹೇಳಿದ ಅದಿಲ್ಲ, seven eight eight nine three five seven zero five ಅಲ್ಲ?
ಅದೇ seven eight, ಹೌದು ಹೌದು.
ಹಾಂ, ಆಗ್ಲಿ sir, thank you thank you thank you.
Okay sir, thank you.
ಧನ್ಯವಾದ. ಆತ್ಮೀಯ ನಮ್ಮೊಂದಿಗಿದ್ದಾರೆ ಬಾರ್ಕೂರು ರೋಟರಿ ಅಧ್ಯಕ್ಷರು. ಅಂದ್ರೆ ಇವರು ಮತ್ತೆ ಅಲ್ವಿನ ಅಂದಾದೇವರು ಸೇರ್ಕೊಂಡು ಮುಂದಾಳತ್ವದಲ್ಲಿ ಅದೇ ರೀತಿ ಎಲ್ಲ ಸಂಘ ಸಂಸ್ಥೆ ಸೇರ್ಕೊಂಡು ಮಾಡ್ತಿರುವಂತ ಈ ಕೆಲಸ ಕಾರ್ಯ ಬಹಳಷ್ಟು ವರ್ಷ, ನಾಲ್ಕು ವರ್ಷ ಆಯ್ತು ಅಲ್ಲ ಗಣೇಶ?
ನಾಲ್ಕು.
ಮತ್ತೆ ಹೇಗೆ ಈ ವರ್ಷ ಎಂತ ವ್ಯತ್ಯಾಸ ಒಂದು ವಿಭಿನ್ನ?
ಅದ್ಭುತ ರೆಸ್ಪಾನ್ಸ್ ಸರ್. ಬಹುಶಃ ಸ್ಪೇಸ್ ಜಾಸ್ತಿ ಇದೆ.
ಹಾ
ಆ, ನಿಮ್ಗೆ ಹಾಲ್ ಒಳಗೆ, ಫುಡ್ ಸ್ಟಾಲ್ ಒಳಗೆ, ಜೊತೆ ಹಣ್ಣು, ಈ ಕಡೆ ಫುಡ್ ಎಲ್ಲ ಸಪ್ರೇಟ್ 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 ಆಗಿದೆ.
ಹಾ ಹಾ, ಒಂಬತ್ತು.
ಬಹುಶಃ ಒಂದೇ ಸಲ ಜನ ಬಂದು ಗೊತ್ತಾಗಲ್ಲ, ತುಂಬಾ ಫ್ಲೋ ಆಗಿದೆ.
ಹಾ,
ಬಹುಶಃ ಮಳೆ ಕೂಡ, ಮಳೆ ರಾಯ ಕೂಡ ನಮ್ಗೆ ಸಹಕಾರ ಮಾಡ್ತಿದ್ದಾರೆ.
ಹೌದು, ಕಮ್ಮಿ ಆಗಿದೆ.
ಕಂಟಿನ್ಯೂ ಹತ್ತೊಂದು ದಿನ ಮಳೆ ಇತ್ತು, ನಿನ್ನೆಯಿಂದ ಮಳೆ ಬಿಟ್ಟಿದೆ.
ಹೌದು
ಬಹುಶಃ ಹಲಸು ಮೇಳಕ್ಕೆ ನಮ್ಗೆ ತುಂಬಾ ಸಹಕಾರ ನೀಡ್ತಾ ಇದ್ದಾರೆ.
ಹೌದು ಹೌದು
ಬಹುಶಃ ಲೋ ಸ್ಥಳ ದೇವತೆಯಾದ ಎಲ್ಲ ದೇವರ ಎಲ್ಲರಿಗೂ ಸಹಕಾರ ಇದು ಮಾಡ್ತಾ ಒಂದು ಹಲಸು ಮೇಳ ಅನ್ನೋದು ಇನ್ನೊಂದು ಎರಡು ದಿನ ವಿಜೃಂಭಣೆ ಆಗ್ಲಿ ಅಂತೆಲ್ಲ ಕೇಳ್ಕೊಳ್ತಿದ್ದೀನಿ.
ಹೌದೌದು ಹಾ ಹೌದು
ಬಹುಶಃ ನಿಮ್ಮ ಸಹಕಾರ ಕೂಡ ಹಾಗೆ ಎಲ್ಲ ಫೇಸ್ಬುಕ್, ಯೂಟ್ಯೂಬರ್ಸ್ ಎಲ್ಲ ನಮ್ಗೆ ಸಹಕಾರ ನೀಡಿದ್ದಾರೆ, ಮೀಡಿಯಾದವರು ಸಿಕ್ಕ ಸಹಕಾರ ನೀಡಿದ್ದಾರೆ.
ನೀಡಿದಾರಾ? ಹಾ
ನಾಳೆ ಸಂಜೆ ಏಳು ಗಂಟೆವರೆಗೆ ಇರುತ್ತೆ.
ಹಾ,
ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಚಾನ್ಸ್ ಸಿಗುದು, ಯಾಕಂದ್ರೆ ಈ ಸಲ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ.
ಹೌದೌದು
ಜೊತೆಗೆ ಸ್ಟಾಲ್ಗಳು ಕೂಡ ಹಾಗೆ ತುಂಬಾ ಸ್ಟಾಲ್ಗಳು ಬಂದಿದೆ.
ಹೌದು
ನಿಮ್ಗೆ ಏನು ಮಳೆ ಹತ್ತು ದಿನದಿಂದ ಆ, ಹೊರಗೆ ಆಗ್ಲಿಕ್ಕೆ ಬಿಡ್ಲಿಲ್ಲ ಕೆಲವರನ್ನ, ಅವರೆಲ್ಲ ಹೊರ ಬನ್ನಿ, ಹೊರ ಬಂದು ಬ್ರಹ್ಮಾವರ ಹಲಸು ಮೇಳ ಬನ್ನಿ.
ಹೌದೌದು, ವ್ಯಾಪಾರ ಮಾಡಿ.
ಎಲ್ಲ ಬಸ್ ಸ್ಟ್ಯಾಂಡ್ ಹತ್ರ ಇದೆ.
ಹೌದು
ಕಾರ್ನ ಬರ್ ಕಾರ ಬರೋದು, ಬೈಕ್ ಬೈಕ್ ಬರೋದು, ಬಸ್ಸಲ್ಲಿ ಬರೋದು, ಎಲ್ಲ ವ್ಯವಸ್ಥೆ ಇದೆ.
ಹೌದು ಹೌದು
ಪಾರ್ಕಿಂಗ್ ಕೂಡ ಇದೆ. ಎಲ್ಲ ಬನ್ನಿ.
ಹೌದು
ನಿಮ್ಮ ಸಹಕಾರವನ್ನ ನಿರೀಕ್ಷೆಯಲ್ಲಿ, ಯಾಕೆ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಬ- ಬಂದಿರೋದು, ಅವರಿಗೊಂದು ಸಹಕಾರ ಆಗುತ್ತೆ.
ಹೌದು
ರೈತರು ಬಂದಿದ್ದಾರೆ, ರಾಮನಗರ ಭಾಗ ಬಂದಿದ್ದಾರೆ, ಲೋಕಲ್ ಭಾಗದ ಬಂದ ಅವರಿಗೆಲ್ಲ ಸಹಕಾರ ಆಗುತ್ತೆ.
ಹೌದು ಹೌದು
ದಯವಿಟ್ಟು ನಿಮ್ದೆಲ್ಲ ಸಹಕಾರ ಇರ್ಲಿ. ಆ ಬಂದ್ರೆ ಜಿಲೇಬಿ ಹೋಳಿಗೆ ತಿನ್ಕೊಂಡೆ ಹೋಗಿ ಅಂತ ಹೇಳ್ತಾ, ಎಲ್ಲರೂ ಜಿಲೇಬಿ, ಹಲಸಿನ ಜಿಲೇಬಿ ನಿಮ್ಗೂ ತಿನ್ಸಿ ಇದೆ, ಕಳಿಸ್ತೀನಿ ನಿಮ್ಗೀಗ, ಯಾಕಂದ್ರೆ ಟೇಸ್ಟ್ ನೋಡಿ.
ಓಕೆ, ಆಗ್ಲಿ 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 ಆಗ್ಲಿ, ಖಂಡಿತ ಆಗ್ಲಿ.
ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ.
Thank you Ganesh, thank you. ಆತ್ಮೀಯ ವೀಕ್ಷಕರೇ, ನಾನು ಹಲಸಿನ ಹಲಸು ಮತ್ತು ಹಣ್ಣಿನ ಮೇಳಕ್ಕೆ ಬಂದು ವಾಪಸ್ ಈಗ ಮನೆಗೆ ಹೋಗ್ತಿದ್ದೇನೆ. ಒಂದು ಸುಂದರವಂತ ನಮಸ್ತೆ ನಮಸ್ತೆ ನಮಸ್ತೆ, ಆರಾಮಿದ್ದೇನೆ, ಆರಾಮ ಆರಾಮ. ಹಾಗೆ ಹಲಸು ಮತ್ತು ಹಣ್ಣಿನ ಮೇಳಕ್ಕೆ ಬಂದು ವಾಪಸ್ ಹೋಗ್ತಿದ್ದೇನೆ. ನೋಡಿ, ಎಲ್ಲ ಕಡೆ ಆ ಕಡೆ ಎಡ ಬಲ ಎಲ್ಲದರಲ್ಲಿ ಸ್ಟಾಲ್ಗಳಿದೆ. ಒಂದು ಹಾಗೆ ನೋಡಿ ಫ್ರೆಶ್ ಲೈಮ್ ಸೋಡಾ ಇದೆ, ಏನೆಲ್ಲ ಇದೆ ಅಂತ ಹೇಳಿಲ್ಲ. ಹಲಸು ಮೇಳ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಬಹಳ ಕಷ್ಟ ಇದೆ ನಡ್ಸೋದು, ಆದ್ರೂ ಕೂಡ ಉತ್ತಮ ರೀತಿಯಲ್ಲಿ ಬಾರ್ಕೂರ್ ರೋಟರಿ, ಬ್ರಹ್ಮಾವರ ರೋಟರಿ ಅವರು, ಅದೇ ರೀತಿ ಕೃಷಿ ಕೇಂದ್ರದವರು, ಹಾಗೆ ಹಲವಾರು ಸಂಘ ಸಂಸ್ಥೆಗಳು ಸೇರಿ ಒಂದು ಸುಂದರ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಆ ಎಲ್ಲ ಊರಿನವರೆಲ್ಲ ಒಂದು ಹಬ್ಬದ ರೀತಿಯಲ್ಲಿ ಬಂದು ಇಲ್ಲಿ ಅದನ್ನ ಆ ಆನಂದಿಸಿದ್ದಾರೆ. ನಿಜವಾಗಿ ಪರ್ಚೇಸ್ ಮಾಡಿಕೊಂಡು ಎಲ್ಲ ಒಂದು ಇವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ಬಹಳ ಸಂತೋಷದ ವಿಷಯ. ಊರಿನವರ ಸಪೋರ್ಟ್ ಇದೆ. ಅದೇ ರೀತಿ ಗಣೇಶ್ ಅವರು ಮತ್ತೆ ಅಲ್ವಿನ್ ಅವರು ಹೇಳಿದಂತೆ ಇಂದು ಮಳೆ ಬಿಟ್ಟು ಮಳೆರಾಯನ ಕೃಪೆ ಇದೆ ಇವರಿಗೆ ನಿಜವಾಗಿ. ಒಂದು ಖುಷಿ ಆಯ್ತು ಈ ಒಂದು ಹಲಸು ಮೇಳಕ್ಕೆ ಬಂದು. ನೀವು ಕೂಡ ಬನ್ನಿ, ನಾಳೆ ಇದೆ ಶುಕ್ರವಾರ, ಇದೀಗ ಶನಿವಾರ ಮಧ್ಯಾಹ್ನ, ಆ ಈ ಅಂದ್ರೆ ನಾಳೆ ಮತ್ತೆ ಪುನಃ ನಾಳೆ ರಾತ್ರಿವರೆಗಿದೆ. ಎಲ್ಲರೂ ಬನ್ನಿ, ಎಲ್ಲರೂ ಬಂದು ಹಲಸಿನ ಮೇಳವನ್ನ ಚಂದ ಕಾಣಿಸಿಕೊಡಿ. ಹಾಗೆ ನಮ್ಮ ಊರಿನ ಜಯಣ್ಣ ಅವರು ಬಂದಿದ್ದಾರೆ ನೋಡಿ. ಜಯಣ್ಣ ಅವರು ಇಲ್ಲಿದ್ದಾರೆ. ಜಯಣ್ಣ ನಮಸ್ಕಾರ. ಜಯಣ್ಣ ಅವರಿದ್ದಾರೆ. ನಮಸ್ಕಾರ ನಮಸ್ಕಾರ. ಎಲ್ಲ ಹೋಳಿಗೆ ಎಲ್ಲ ತಿಂದ್ಕೊಂಡು ಹೋಯ್ನಿ ಅಲ್ಲ?
ಹೋಳಿಗೆ ಎಲ್ಲ ತಿನ್ಕೊಂಡು ಹೋಗುವ. ಆಯ್ತು, ಒಳ್ಳೇದಾಯ್ತು. ತುಂಬಾ ಜನ ಬಂದಿದ್ದಾರೆ, ಒಳ್ಳೇದಾಯ್ತು.
ಆಯ್ತು ಆಗ್ಲಿ ಆಗ್ಲಿ, thank you.
ಓಯ್ ಓಯ್ ಓಯ್, ನಮಸ್ತೆ.
ನಮಸ್ಕಾರ, ಬನ್ನಿ ಆತ್ಮೀಯಕ್ಷರೇ.
ತೆಗ್ದ್ರಿ.
ನಮ್ಮ ಬ್ರದರ್ ಇದ್ದಾರೆ ನೋಡಿ, ವಿನೇಶ್ ಭರದ್ವಾಜ್ ಇದ್ದಾರೆ, ಮತ್ತೆ ಅವರ ಮಡದಿದ್ದಾರೆ. ಅದೇ ರೀತಿ ತಂದೆ ನೋಡಿ, ಅವರ ತಂದೆ ಮತ್ತೆ ವಿನೇಶ್ ಮಗು ನೋಡಿ ಇಲ್ಲಿ, ಗಂಡು ಮಗು ಅಲ್ಲ, ಆ ಗಂಡು ಎಂತ ಹೆಸರು?
ನಿರ್ಮಯ್ ನಿರ್ಮಯ್.
ನಿರ್ಮಯಿ ಅಂತ ಹೆಸರಿಟ್ಟೆ ನೋಡಿ. ಮಗು ಮಗು ನೋಡಿ ಮಗು. ಓಯ್ ನಿರ್ಮಯ್, ಹಾಯ್. ಓಯ್. ನೋಡಿ ವಿನೇಶ್ ಅವ್ರ ಮಾವ ಇದ್ದಾರೆ, ಅದೇ ರೀತಿ ಅವ್ರ ತಂಗಿ ಇದ್ದಾರೆ ನೋಡಿ, ತಾಯಿ ಮೇಡಮ್. ನಮಸ್ತೆ ನಮಸ್ತೆ ಸರ್, ಇಲ್ಲೇ ಇದ್ದೇವೆ. ಡಾಕ್ಟರ್ ಇದ್ದಾರೆ ನೋಡಿ, ಡಾಕ್ಟ್ರು ಮತ್ತು ಡಾಕ್ಟರ್. ನಮಸ್ತೆ. ನಿಮ್ದು ಮಾಡಿ ಬಿಡುವ ಅಲ್ಲ ಸರ್? ಆಗ್ಲಿ ಸರ್, ಆಗ್ಲಿ, thank you thank you. Usha madam ಅವರಿದ್ದಾರೆ ನೋಡಿ, ಅವ್ರು ಮಾತಾಡ್ತಾರೆ ಅಲ್ಲ, ಮಾತಾಡಿ ಮೇಡಮ್. ಈ ಹಣ್ಣು ಮೇಳಕ್ಕೆ ಬಂದಿದ್ದೀರಿ ತಾವು, ಸಂಸಾರ ಸಮೇತ ಬಂದಿರಿ. ಆ, ಏನ್ ಅನ್ಸುತ್ತೆ ಸರ್ ಮೇಡಮ್ ನಿಮ್ಗೆ ಈ ಹಣ್ಣು ಮೇಳ? ಬಹಳ ಖುಷಿ ಅಲ್ಲ?
ಇವತ್ತು ಬೆಳಿಗ್ಗೆ ಬಂದ ಕಾರಣ, ಮಳೆ ಬಿಟ್ಟ ಕಾರಣ ತುಂಬಾ ಖುಷಿ ಆಗ್ತಾ ಇದೆ.
ಹಾ
ನಾವು ಬಂದ ಟೈಮ್ ಅಷ್ಟು ರಶ್ ಇಲ್ಲ.
ಹಾ
ಮಧ್ಯಾಹ್ನ ನಂತರ ಸ್ಕೂಲ್ ಎಲ್ಲ ರಜೆ ಇರುತ್ತೆ, ಜನಗಳು ಜಾಸ್ತಿ ಇರೋ ಚಾನ್ಸಸ್ ಇದೆ.
ಹೌದು ಹೌದು ಹೌದು.
ಹೀಗೆ ಮಳೆ ಬಿಡ್ಲಿ, ಈ ಮೇಳ ಯಶಸ್ವಿ ಆಗ್ಲಿ, ಎಲ್ಲ ಬೆಳೆಗಾರರಿಗೂ ತುಂಬಾ ಒಳ್ಳೆಯ ಒಂದು ಮಾರ್ಕೆಟ್ ಸಿಗ್ಲಿ, ನಾವೆಲ್ಲರೂ ಅವ್ರಿಗೆ ಪ್ರೋತ್ಸಾಹಿಸೋಣ.
ಹಾ ಹಾ ಹೌದು
ಇದು ನಾನ್ ಹೇಳೋದು, ಯಾವಾಗ್ಲೂ ಬೆಳೆಗಾರರು ಅಂದ್ರೆ ತುಂಬಾ ಅವ್ರು ಕಷ್ಟಪಟ್ಟಿರ್ತಾರೆ.
ಹೌದು
ನಾವ್ ತಿನ್ಲಿಕ್ಕೇನೋ ಹಲಸಿನ ಹಣ್ಣು ಓಪನ್ ಮಾಡ್ಕೊಳ್ತೀವಿ, ಆ- ಆರಾಮ್ಸೆ ತಿಂತೀವಿ, ನಮ್ಗೆ ಆರಾಮ್ ಬೇಕನ್ಸುತ್ತೆ.
ಹೌದು
ಆದ್ರೆ ಅದ್ರ ಬೆಳೆಯುವ ಹಿಂದೆ ಅವರ ಒಂದು ಶ್ರಮ ಇದೆ ಅಲ್ಲ, ಅದಕ್ಕೆ ನಾವು ಬೆಲೆ ಕಟ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದು ಹೌದು
ಹಾಗಾಗಿ ನಾವು ಬೆಳೆಗಾರರಿಗೆ ಮೊದಲನೇದಾಗಿ ನಾವು ಎಲ್ಲರೂ ಸಹಕರಿಸ್ಲೇಬೇಕು.
ಹಾ
ಆದಷ್ಟು ಎಲ್ಲರೂ ಅವ್ರಿಗೆ ಸಹಕಾರ ಕೊಡಿ.
ಹೌದು ಆಗ್ಲಿ ಆಗ್ಲಿ ಮೇಡಮ್, thank you.
ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ ಮಕ್ಕಳು ಇವತ್ತು ಇಷ್ಟಪಟ್ಟು ನನ್ನನ್ನು ಕರ್ಕೊಂಡು ಬಂದಿದ್ದಾರೆ.
ಹೌದು ಹೌದು ಹೌದು.
ಇವತ್ತು ಆಕ್ಚುಲಿ ನಮ್ ಮ್ಯಾರೇಜ್ ಆನಿವರ್ಸರಿ. ಆ ಆನಿವರ್ಸರಿಯನ್ನು ಇಲ್ಲಿ ನಾವು ಇಲ್ಲಿ ನಾವು ಮೂವತ್ತು ವರ್ಷದ ನಮ್ಮ ಸುದೀರ್ಘ ಜೀವನ ಇವತ್ತು ಪ್ರಾರಂಭಗೊಂಡದ್ದು.
ನಿಮ್ದಾ? ಓಪೋ, ಹ್ಯಾಪಿ ಮ್ಯಾರಿಡ್ ಲೈಫ್. ಹಾ ಹೌದೌದು ಹೌದು.
ಅದನ್ನ ನಾವಿಲ್ಲಿ ಹಲಸಿನ ಮೇಳದಲ್ಲಿ, ಹೌದು ಅವರು ಇದ್ದಾರೆ, ಇಲ್ಲಿ ನಾವು ಮಾಡ್ತಾ ಇದ್ದೇವೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ನಮ್ಮ ಅವರು ಬಂದು ಯಜಮಾನ್ರು ಇದ್ದಾರೆ. ಆಗ್ಲಿ ಆಗ್ಲಿ.
ಇದೊಂದು ನೆನಪಿರುವ ಒಂದು ನಮ್ ದಿನ ಆಗಿ ಏರ್ಪಟ್ಟಿದೆ.
ಹೌದೌದು, ನಿಮಗೂ ಶುಭಾಶಯ ನಮ್ಮ ಪರವಾಗಿ, ಚಾನಲ್ ಪರವಾಗಿ ಶುಭಾಶಯ ಸರ್, ಶುಭಾಶಯಗಳು.
ಧನ್ಯವಾದಗಳು ನಿಮ್ಗೂ.
ಹೇಗೆ ನಗ್ನಗ್ತಾ ನೂರ್ ಕಾಲ ಬಾಳಿ ಹೀಗೆ ಹಾಗೆ ಸರ್.
ಖಂಡಿತ ಮಕ್ಕಳೆಲ್ಲ ತುಂಬಾ ನನ್ ಸಹಕಾರ ಕೊಡ್ತಾ ಇದ್ದಾರೆ.
ಹೌದೌದು
ಹಾಗಾಗಿ ನಮ್ ಜೀವನ ಮೂವತ್ತು ವರ್ಷ ಕಂಡಿದೆ.
ಹೌದು. ನೋಡಿ ವಿನುಷ್ ಇದ್ದಾರೆ ನೋಡಿ, ಗಾಯಕ ವಿನುಷ್.
ನಮಸ್ತೆ.
ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂತ ವಿನುಷ್, ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ತೆಗೆದಂತ ವಿನುಷ್ ಭಾರದ್ವಾಜ್ ನಮ್ಮೊಂದಿಗಿದ್ದಾರೆ. ಭೇಟಿಯಾದ ಖುಷಿ ಆಯ್ತು. Thank you, thank you, ಧನ್ಯವಾದ.
Yes sir.
ಆಯ್ತು ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಮುಗೀತು ಹಲಸಿನ ಹಣ್ಣು ಮೇಳ. ನಾಳೆ ಬರ್ಲಿಕ್ಕಿದೆ. ನಾಳೆ ಫ್ಯಾಮಿಲಿ ಜೊತೆ ಬಂದು ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಮಾಡ್ಲಿಕ್ಕಿದೆ. ಇವತ್ತು ನಿಮಗಾಗಿ ಬಂದು ಈ ಕಾರ್ಯಕ್ರಮನ, ಈ ಒಂದು ಏನು ಆಯೋಜನೆ ಮಾಡಿದ್ರೆ ಅದನ್ನು ತೋರಿಸಿದ್ದೇವೆ. ಹಾಗೆ ನಿಮ್ಗೆಲ್ಲರಿಗೂ ಖುಷಿ ಆಯ್ತು ತಿಳ್ಕೊಳ್ತೇನೆ. ಮುಂದಿನ ಒಂದು ಸುಂದರ ವಿಡಿಯೋ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.